ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಶ್ಯಾಮ ಅವರದು ಮತ್ತು ಬಾಬಾರವರ ಸಂಬಂಧ ಅವಿನಾಭಾವವಾಗಿತ್ತು ಸ್ನೇಹಿತರೆ. ಶ್ಯಾಮ ಅವರು ಬಾಬಾರವರ ಎರಡು ರೂಪಾಯಿನ ಕಳ್ತನ ಮಾಡಿದ್ರು. ಅದರ ಸತ್ಯ ಘಟನೆಯನ್ನು ಇಂದು ನಾನು ವಿವರಿಸ್ತಾ ಇದ್ದೀನಿ. ಆ ಸತ್ಯ ಘಟನೆಯನ್ನು, ಆ ಪವಾಡವನ್ನು ನೀವು ಕೇಳಿದ್ರೆ ಖಂಡಿತ ನಿಮ್ಮ ಜೀವನದಲ್ಲಿ ನಿಮಗೆ ಅಭಿವೃದ್ಧಿ ಕಾಣ್ತೀರಿ, ಹಾಗೆ ಸುಖ ಸಮೃದ್ಧಿ ಹೆಚ್ಚಾಗತ್ತೆ, ಹಾಗೆ ನಿಮ್ಮ ಮನದ ಇಚ್ಛೆಗಳು ಸಹ ಪೂರ್ಣವಾಗ್ತವೆ ಸ್ನೇಹಿತರೆ. ಆ ಸತ್ಯ ಘಟನೆಯನ್ನು ವಿವರಿಸುವ ಮೊದಲು ನಾಳೆ ಏಕಾದಶಿ ಇದೆಯಲ್ಲ, ವೈಕುಂಠ ಏಕಾದಶಿ, ಅದ್ರ ಬಗ್ಗೆ ಸಂಕ್ಷಿಪ್ತವಾಗಿ ನನಗೆ ತಿಳಿದಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಖಂಡಿತ ಇದು ನಿಮಗೆ ಬಹಳ ಉಪಯೋಗಕ್ಕೆ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಆ ಸಂಕ್ಷಿಪ್ತ ವಿವರಣೆಯನ್ನು ಕೇಳಿದ ಮೇಲೆ ನಾವು ಬಾಬಾನವನ್ನ, ಬಾಬಾರವರ ಒಂದು ಪವಾಡವನ್ನು ಕೇಳೋಣ ಸ್ನೇಹಿತರೆ. ಸ್ನೇಹಿತರೆ, ಪ್ರತಿ ತಿಂಗಳು ಹದಿನೈದು ದಿನಗಳಿಗೆ ಒಮ್ಮೆ ಏಕಾದಶಿ ಬರುತ್ತೆ. ಹಾಗಾಗಿ ಇದನ್ನ ಕೆಲವರು ಏಕಾದಶಿ ವ್ರತದಂತೆ ಜೀವನ ಪರ್ಯಂತ ತಿಂಗಳಿಗೆ ಎರಡು ಉಪವಾಸ ಮಾಡಿ ಏಕಾದಶಿಯ ವ್ರತವನ್ನು ಆಚರಿಸ್ತಾರೆ ಸ್ನೇಹಿತರೆ. ಈ ರೀತಿ ಪದ್ಧತಿಯನ್ನು ಕೂಡ ಕೆಲವರು ಇಟ್ಕೊಂಡಿರ್ತಾರೆ. ನಾರಾಯಣನಿಗೆ ಪ್ರಿಯವಾದ ದಿನ ಏಕಾದಶಿ ದಿನವಾಗಿದೆ ಸ್ನೇಹಿತರೆ. ಹಾಗೆ ಉಪವಾಸ ಮಾಡಿದ್ರೆ, ಏನು ವೈಕುಂಠ ಏಕಾದಶಿ ದಿನದಂದು ನಾವೇನಾದರೂ ಉಪವಾಸ ಮಾಡಿದ್ರೆ ಪಾಪಗಳ ನಾಶವಾಗುತ್ತೆ. ವರ್ಷದಲ್ಲಿ ಬರುವ ಇಪ್ಪತ್ನಾಲ್ಕು ಏಕಾದಶಿಗಳಿಗೂ ಒಂದೊಂದು ಮಹತ್ವವಿದ್ರೂ ಕೂಡ ಧನುರ್ಮಾಸದಲ್ಲಿ ಬರುವ ಈ ವೈಕುಂಠ ಏಕಾದಶಿಗೆ ಬಹಳ ಮಹತ್ವವಿದೆ ಸ್ನೇಹಿತರೆ. ಏಳು ಜನ್ಮಗಳ ಪಾಪ ನಾಶ ಮಾಡಿಕೊಳ್ಳಲು ಈ ಏಕಾದಶಿ ಅತ್ಯಂತ ಮಹತ್ವಪೂರ್ಣ ಪಾತ್ರ ವಹಿಸುತ್ತೆ ಸ್ನೇಹಿತರೆ. ಮೋಕ್ಷದ ಏಕಾದಶಿ, ಪುತ್ರದ ಏಕಾದಶಿ ಅಂತ ಹೇಳಿ ಈ ಏಕಾದಶಿಯನ್ನ ಕರೀತಾರೆ. ಅಂದ್ರೆ ಪುತ್ರದ ಏಕಾದಶಿ ಅಂತ ಹೇಳಿ ಯಾಕೆ ಕರೀತಾರೆ ಅಂದ್ರೆ, ಪುತ್ರ ಸಂತಾನ ಬೇಕು ಅಂತ ಹೇಳಿ ಅಪೇಕ್ಷೆ ಇಟ್ಕೊಂಡಿರ್ತಾರಲ್ಲ, ಈ ಏಕಾದಶಿಯನ್ನ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಮಾಡಿದ್ರೆ ಖಂಡಿತ ಅವರಿಗೆ ಪುತ್ರ ಸಂತಾನವಾಗುತ್ತೆ ಅನ್ನೋ ಪ್ರತೀತಿ ಇದೆ. ಹಾಗಾಗಿ ಇದನ್ನ ಪುತ್ರದ ಏಕಾದಶಿ ಅಂತಲೂ ಕರೀತಾರೆ ಸ್ನೇಹಿತರೆ. ಮೋಕ್ಷದ ಏಕಾದಶಿ ಅಂತಲೂ ಕರೀತಾರೆ. ಮೋಕ್ಷವನ್ನ ಪಡೀಲಿಕ್ಕೆ ಇಷ್ಟಪಡೋರಿಗೆ ಇದು ಪುಣ್ಯಕಾಲ. ಮೋಕ್ಷವನ್ನ ಕೂಡ ಈ ಏಕಾದಶಿಯನ್ನ ಮಾಡಿದ್ರೆ ಆಚರ ಮೋಕ್ಷವನ್ನ ಸಹ ಪಡೀಲಿಕ್ಕೆ ಈ ಏಕಾದಶಿಯನ್ನ ಮಾಡ್ತಾರೆ ಸ್ನೇಹಿತರೆ. ವೈಕುಂಠದ ಬಾಗಿಲು ಇಂದು ತೆರೆಯುತ್ತೆ. ಇದನ್ನ ಮುಕ್ಕೋಟಿ ಏಕಾದಶಿ ಅಂತಲೂ ಕರೀತಾರೆ. ಈ ದಿನ ವಿಷ್ಣು ದೇವರು ಶ್ರೀದೇವಿ ಮತ್ತು ಭೂದೇವಿಯ ಸಮೇತ ಗರುಡಾರೂಢರಾಗಿ ಗರುಡನ ಮೇಲೆ ಕುಳಿತು ವೈಕುಂಠದಲ್ಲಿ ಉತ್ತರ ದ್ವಾರದ ಕಡೆಗೆ ಬರ್ತಾರೆ. ಆಗ ಸಕಲ ದೇವಾನುದೇವತೆಗಳು ವಿಷ್ಣು ಸಹಿತ ಶ್ರೀದೇವಿ ಮತ್ತು ಭೂದೇವಿಯರ ದರ್ಶನ ಪಡೆದುಕೊಳ್ತಾರೆ. ಹಾಗಾಗಿ ಈ ದಿನವನ್ನ ಮುಕ್ಕೋಟಿ ಏಕಾದಶಿ ಅಂತಲೂ ಕರೀತಾರೆ. ಈ ದಿನ ಉಪವಾಸ ಮಾಡಿ ನಾರಾಯಣನಿಗೆ ಸೇವೆ ಮಾಡಿದ್ರೆ ಖಂಡಿತ ಇಪ್ಪತ್ಮೂರು ಏಕಾದಶಿಗಳನ್ನು ಮಾಡಿದ ಫಲ ಸಿಗತ್ತೆ. ಈ ದಿನ ಉಪವಾಸ ಮಾಡಿದ್ರೆ ಸಾವಿರಾರು ಜನ್ಮಗಳ ತಪಸ್ಸಿಗೆ ಅದು ಸಮ ಅಂತ ಹೇಳಿ ಭಾವನೆ ಕೂಡ ವ್ಯಕ್ತಪಡಿಸ್ತಾರೆ. ಶನಿವಾರ ಬಂದಿರೋದ್ರಿಂದ ಬಹಳ ವಿಶೇಷವಾಗಿದೆ. ಉತ್ತರ ದ್ವಾರದ ಮೂಲಕ ದೇವರ ದರ್ಶನ ಮಾಡಿದ್ರೆ ಬಹಳ ಶ್ರೇಷ್ಠ ಅಂತಲೇ ದೇವಸ್ಥಾನಗಳಿಗೆ ದೇವಸ್ಥಾನಗಳಲ್ಲೆಲ್ಲ, ನಾರಾಯಣನ ದೇವಸ್ಥಾನಗಳೆಲ್ಲ ನಾಳೆ ವೈಕುಂಠ ಏಕಾದಶಿ ಎಂದು ಉತ್ತರದ ಬಾಗಿಲನ್ನ ಮಾಡಿರ್ತಾರೆ ಸ್ನೇಹಿತರೆ. ಅದರ ಬಾಗಿಲನ್ನ ಮೂಲಕ ನಾವು ಒಳ ಹೋಗಿ ದೇವರ ದರ್ಶನ ಮಾಡಿದ್ರೆ ಪಾಪಗಳು ನಾಶವಾಗ್ತವೆ. ಈ ದ್ವಾರದ ಮೂಲಕ ದೇವರನ್ನ ದರ್ಶಿಸಿ ಹೊರ ಬಂದ್ರೆ ಪಾಪಗಳ ನಾಶವಾಗತ್ತೆ, ಏಳು ಜನ್ಮಗಳ ದುಃಖ ಪಾಪಗಳು ನಾಶವಾಗ್ತವೆ. ಆದ್ರಿಂದಲೇ ಈ ರೀತಿ ದ್ವಾರಗಳನ್ನ ಮಾಡಿರ್ತಾರೆ. ನಾವು ಭಗವಂತನನ್ನ ದರ್ಶನ ಮಾಡ್ಬೇಕಾದ್ರೆ ತಲೆಬಾಗಿ ಮಾಡ್ಬೇಕು ಸ್ನೇಹಿತರೆ. ತಲೆಬಾಗಿ ಮನಸ್ಸಿನ ಶ್ರದ್ಧೆಯ ಮೂಲಕ ನಿಷ್ಕಲ್ಮಶ ಭಾವದ ಭಕ್ತಿಯಿಂದ ಭಗವಂತನಿಗೆ ನಮಸ್ಕರಿಸಿದ್ರೆ ಅಹಂಕಾರ, ನಾನು ನನ್ನದು ಎನ್ನುವ ಮೋಹ ಅಳಿಯುತ್ತೆ. ಹಾಗಾಗಿ ನಾವು ದೇವಸ್ಥಾನಗಳಿಗೆ ಹೋದಾಗ ಭಗವಂತನಿಗೆ ತಲೆಬಾಗಿ ನಮಸ್ಕರಿಸುವ ಪ್ರತೀತಿ ಇದೆ ಸ್ನೇಹಿತರೆ. ಪರಿಪೂರ್ಣತೆಯಿಂದ ನಾವು ಶರಣಾದರೆ ಮಾತ್ರ ನಮ್ಮ ದೇವರ ಪರಿಪೂರ್ಣತೆಯಿಂದ ನಾವು ಶರಣಾದರೆ ಮಾತ್ರ ಭಗವಂತನ ಕೃಪೆ ನಮಗೆ ಸಿಗತ್ತೆ. ಭೂಮಿಯ ಒಂದು ವರ್ಷ ದೇವಲೋಕದ ಒಂದು ದಿನಕ್ಕೆ ಸಮ ಸ್ನೇಹಿತರೆ. ಹಾಗಾಗಿ ಉತ್ತರಾಯಣ ಒಂದು ದಿನವಾದರೆ ದಕ್ಷಿಣಾಯಣ ಎರಡು ದಿನ ಸ್ನೇಹಿತರೆ. ಉತ್ತರಾಯಣ ಹಗಲಾದರೆ ದಕ್ಷಿಣಾಯಣ ಇರುಳಾಗಿದೆ. ವೈಕುಂಠ ಏಕಾದಶಿ ದಕ್ಷಿಣಾಯಣದಲ್ಲೇ ಬರುತ್ತದೆ. ಈ ದಿನ ಈ ದಿನದಿಂದ ಈ ದಿನದಿಂದ ದೇವಾನುದೇವತೆಗಳ ಮುಂಜಾವು ಪ್ರಾರಂಭವಾಗುತ್ತೆ. ಈ ದಿನದಿಂದಲೇ ದೇವತೆಗಳ ಬೆಳಗು ಶುರುವಾಗೋದ್ರಿಂದ ಈ ದಿನ ಅತ್ಯಂತ ವಿಶೇಷ ಮಂಗಳಕರ ದಿನವಾಗಿದೆ. ಈ ದಿನ ನಾಮಸ್ಮರಣೆ ಮಾಡಿದರೆ, ಒಳ್ಳೆಯ ಆಲೋಚನೆ ಮಾಡಿದರೆ, ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಂಡು ಮುಂದುವರೆದರೆ ಅತ್ಯಂತ ಶುಭವಾಗುತ್ತೆ. ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಿದರೆ ಅತ್ಯಂತ ಶುಭ ಸ್ನೇಹಿತರೆ. ಈ ದಿನ ಯಾರಿಗಾದರೂ ಸಾವಾದರೆ, ಅಂದರೆ ಯಾರಾದರೂ ಈ ದಿನದಂದು ಸತ್ತರೆ ಅತ್ಯಂತ ಪುಣ್ಯ ಪ್ರಾಪ್ತಿಯಾಗಿ ಜನನ ಮರಣಗಳ ಚಕ್ರದ ಸುಳಿಯಿಂದ ಮುಕ್ತರಾಗಿ ಶಾಶ್ವತವಾಗಿ ವೈಕುಂಠದಲ್ಲಿ ವಾಸ ಮಾಡ್ತಾರೆ ಅನ್ನೋ ಪ್ರತೀತಿ ಕೂಡ ಇದೆ. ಹಾಗಾಗಿಯೇ ಮಹಾಭಾರತದಲ್ಲಿ ಬರುವ ಭೀಷ್ಮರು ಸಹ ಈ ದಿನಕ್ಕಾಗಿ ಕಾಯ್ತಾ ಇದ್ದು ಬಾಣದ ಮೇಲೆ ಮಲಗಿ ನೋವು ಅನುಭವಿಸಿದ್ರು ಕೂಡ ಅವರು ಈ ದಿನದ ಬರುವಿಕೆಗಾಗಿ ಕಾದು ಈ ದಿನದಂದೇ ತಮ್ಮ ದೇಹವನ್ನ ತ್ಯಾಗ ಮಾಡಿದ್ರು ಸ್ನೇಹಿತರೆ. ಅಂದ್ರೆ ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ್ರು. ಹಾಗೆ ರಾಕ್ಷಸರು ಮತ್ತು ಏನು ದೇವತೆಗಳು ಏನು ಅಮೃತಕ್ಕಾಗಿ ಮಂಥನ ಮಾಡಿದ್ರಲ್ಲ, ಆ ಮಂಥನದ ಕೊನೆಯ ದಿನವೂ ಸಹ ಈ ಏಕಾದಶಿಯೇ ಆಗಿತ್ತು ಸ್ನೇಹಿತರೆ. ಈ ದಿನವೇ ಅಮೃತ ಮತ್ತು ಕೋಲಾಹಲ ಉದ್ಭವಿಸಿದ್ದು ಕೂಡ. ಹಾಗೆ ಶಿವನು ಕೂಡ ಈ ದಿನವೇ ಕೋಲಾಹಲವನ್ನು ಕುಡಿದು ಈ ಲೋಕದ ರಕ್ಷಣೆ ಮಾಡಿದ್ದು. ದಿನದಂದೇ ನೀಲಕಂಠ ಎಂಬ ಹೆಸರಿನಿಂದ ಪ್ರಸಿದ್ಧಿ ಸಹ ಶಿವನು ಪಡೆದಿರ್ತಾನೆ ಸ್ನೇಹಿತರೆ. ಹಾಗಾಗಿ ಮಹಾ ವೈಕುಂಠ ಏಕಾದಶಿ ಎಂದು ಯಾರು ಉತ್ತರ ದ್ವಾರದಿಂದ ನಮ್ಮ ಮನೆಯನ್ನು ನಾವು ಪ್ರವೇಶ ಮಾಡ್ತೀವಲ್ಲ, ಅದು ತುಂಬ ಒಳ್ಳೆಯ ಸುಖ, ಶಾಂತಿ, ನೆಮ್ಮದಿಗೆ ಒಂದು ಪ್ರಾಪ್ತಿ ಕೊಡುತ್ತಂತೆ ಸ್ನೇಹಿತರೆ. ಈ ರೀತಿ ನಾವು ದೈಹಿಕವಾಗಿ ಸದೃಢವಾಗಿದ್ದರೆ ನಾವು ನಿರ್ಜಲ ಉಪವಾಸ ವ್ರತವನ್ನು ಮಾಡಬೇಕು. ಅಂದರೆ ಒಂದು ಹನಿಯ ನೀರು ಕುಡಿದೆ ನಾಳೆ ಬೆಳಗ್ಗೆಯಿಂದ ನಾವು ನಾಡ್ದ ಭಾನುವಾರ ಬೆಳಗ್ಗೆ ಏನಿರುತ್ತಲ್ಲ ಅವತ್ತು ಪೂಜೆ ಮಾಡಿ ನೀರನ್ನು ಸೇವಿಸಿ ಊಟ ಮಾಡಿದರೆ ನಮ್ಮ ಒಂದು ಈ ಏನು ಏಕಾದಶಿ ವ್ರತ ಇದೆಯಲ್ಲ ಅದು ಪರಿಪೂರ್ಣಗೊಳ್ಳುತ್ತೆ ಸ್ನೇಹಿತರೆ. ಹಾಗಾಗಿ ನಮಗೆ ಯಾವತ್ತೂ ಉಪವಾಸ ಇದ್ದು ಅಭ್ಯಾಸ ಇಲ್ಲ, ಇಲ್ಲ ನಮಗೆ ಅನಾರೋಗ್ಯ ಕಾಡ್ತಾ ಇದೆ ಅಂದರೆ ಖಂಡಿತ ಹಾಲು ಹಣ್ಣನ್ನು ಸೇವಿಸಿ ಸಹ ನಾವು ವ್ರತವನ್ನು ಉಪವಾಸವನ್ನು ಆಚರಿಸ್ಬೋದು ಸ್ನೇಹಿತರೆ ಏಕಾದಶಿ. ಆದರೆ ಉಪ್ಪು, ಖಾರ, ಹುಳಿಯನ್ನು ಸೇವಿಸಬಾರ್ದು, ಹಾಲನ್ನು ಸೇವಿಸ್ಬೋದು ಸ್ನೇಹಿತರೆ. ಧನುರ್ಮಾಸ ಇದೆ, ಧನುರ್ಮಾಸದಲ್ಲಿ ನಾವು ಪೂಜೆ ಮಾಡೋಕ್ಕಾಗಿಲ್ಲ, ವ್ರತ ಮಾಡೋಕ್ಕಾಗಿಲ್ಲ ಅಂದ್ಕೊಂಡವ್ರು ನಾಳೆ ಒಂದು ದಿನನಾದರೂ ನೀವು ಖಂಡಿತವಾಗಿಯೂ ಬೆಳಗ್ಗೆ ಬೇಗನೆ ಎದ್ದು ನೀವು ಸ್ನಾನ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಪೂಜೆ ಮಾಡಿ ನಂತರ ಅರಳಿ ಮರಕ್ಕೆ ಹೋಗಿ ನೀವು ಎರಡು ದೀಪಗಳನ್ನು ಬೆಳಗ್ಗೆ, ತುಪ್ಪದ್ದೇ ಆಗಲಿ ಇಲ್ಲವೇ ಕೊಬ್ಬರಿ ಎಣ್ಣೆಯದ್ದೇ ಆಗಲಿ, ದೀಪಗಳನ್ನು ಬೆಳಗ್ಗೆ ಹನ್ನೊಂದು ಪ್ರದಕ್ಷಿಣೆಗಳನ್ನು ಹಾಕಿದರೆ ಖಂಡಿತ ನಿಮಗೆ ಫಲ ಸಿಗುತ್ತೆ. ಹಾಗೆ ಶ್ರೀನಿವಾಸನ ದೇವಸ್ಥಾನಕ್ಕೆ ಹೋಗಿ ಅವರ ದರ್ಶನವನ್ನು ಪಡ್ಕೊಂಡು ವಿಷ್ಣು ಸಹಸ್ರನಾಮವನ್ನು ಹೇಳ್ಕೊಳ್ಳೋದು, ನಾರಾಯಣ ಅನ್ನೋ ಜಪವನ್ನು ಮಾಡಿದರೂ ಕೂಡ ಅತ್ಯಂತ ಶ್ರೇಷ್ಠ ಆಗತ್ತೆ. ಆದರೆ ಮ ನಿಷ್ಕಲ್ಮಶ ಭಾವದಿಂದ ಮಾಡಿ, ಭಕ್ತಿಯಿಂದ ಮಾಡಿರಿ. ಈ ದಿನ ತುಳಸಿ ಗಿಡಕ್ಕೆ ದೀಪವನ್ನು ಬೆಳಗಿ ಪೂಜಿಸಿದರೆ ಬಹಳ ಶ್ರೇಯಸ್ಸು. ಹಾಗೆ ತುಳಸಿಯನ್ನ ನಾರಾಯಣನಿಗೆ ಅರ್ಪಿಸಿದರೆ ತುಂಬ ಒಳ್ಳೆಯ ಶುಭ ಫಲ ಸಿಗುತ್ತೆ ಸ್ನೇಹಿತರೆ. ಮಾಡ್ತಾರೆ. ತಂಬಿಟ್ಟಿನ ಆರತಿಯನ್ನು ಹೇಗೆ ಮಾಡಬೇಕು ಅಂತಂದರೆ, ಅಕ್ಕಿ ಹಿಟ್ಟು, ಬಾಳೆಹಣ್ಣು, ಬೆಲ್ಲವನ್ನು ಪುಡಿ ಮಾಡಿ ಅದಕ್ಕೆ ಬೆರೆಸಿ ಚೆನ್ನಾಗಿ ಅದನ್ನು ಹಿಚುಕಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೊಂಡು ಅದನ್ನು ದೀ ಒಂದು ದೀಪಗಳ ಆಕೃತಿಯಲ್ಲಿ ಅದನ್ನು ನೀವೇ ನಿಮ್ಮ ಕೈಯಲ್ಲಿ ಮಾಡಿಕೊಂಡು ಅದರಲ್ಲಿ ರಾತ್ರಿ ಮಾಡಿಟ್ಕೊಂಡ್ರೆ ಬೆಳಗ್ಗೆ ಏನಕ್ಕೆ ಅದು ಸ್ವಲ್ಪ ಆರಿರ್ತವೆ. ಅದಕ್ಕೆ ತುಪ್ಪವನ್ನು ತುಂಬಿ ಅದರಲ್ಲಿ ಬತ್ತಿಗಳನ್ನು ಇಟ್ಟು ಈ ರೀತಿ ನೀವು ಬೆಳಗಿದ್ರು ಕೂಡ ಇದು ಸ್ನೇಹಿತರೆ, ಇದು ಸಹ ಒಳ್ಳೆಯದು. ಎಲ್ಲ ಮಾಡ್ಕೊಳಕ್ಕಾಗಲ್ಲ ಅಂದರೆ ನಾಳೆ ಬೆಳಗ್ಗೆ ಸ್ವಲ್ಪ ಬೇಗನೆ, ಧನುರ್ಮಾಸ ಇರೋದ್ರಿಂದ ತುಂಬ ಬೇಗನೆ ಪೂಜೆ ಮಾಡಿದರೆ ಬಹಳ ಶ್ರೇಷ್ಠ. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ನಾಳೆ ಒಂದೇ ದಿನ ಶನಿವಾರ ಅದರಲ್ಲೂ ಅರಳಿ ವೃಕ್ಷವನ್ನು ಪೂಜೆ ಮಾಡಿದರೆ ಬಹಳ ಒಳ್ಳೆಯದು. ಯಾಕಂದರೆ ಜ್ಯೇಷ್ಠಾದೇವಿ ಪ್ರತಿನಿತ್ಯ ಅರಳಿ ಮರದಲ್ಲಿ ವಾಸ ಮಾಡ್ತಾಳೆ. ಅವಳ ಅಕ್ಕ ಲಕ್ಷ್ಮಿ ಇದ್ದಾಳಲ್ಲ, ಅವಳಿಗೆ ಆ ತಂಗಿಗೆ ಅಂದರೆ ಜ್ಯೇಷ್ಠಾದೇವಿ ಅಕ್ಕ, ಲಕ್ಷ್ಮೀದೇವಿ ತಂಗಿ ಇದ್ದಾಳಲ್ಲ, ಅಕ್ಕನಿಗೆ ಒಂದು ಮಾತು ಕೊಟ್ಟಿರ್ತಾಳೆ. ಮತ್ತೆ ಮಹಾಲಕ್ಷ್ಮಿ ಇಬ್ಬರು ಸೇರಿ ಅವಳಿಗೆ ಮಾತು ಕೊಟ್ಟಿರ್ತಾರೆ, ನಾವಿಬ್ಬರು ಬಂದು ವಾರದಲ್ಲಿ ಒಂದು ದಿನ ಶನಿವಾರ ಅರಳಿ ಮರದಲ್ಲಿ ನಿನ್ನ ಜೊತೆಗೆ ವಾಸ ಮಾಡ್ತೀವಿ. ಆ ಸಮಯದಲ್ಲಿ ಯಾರೆಲ್ಲ ನಮ್ಮನ್ನ ಪೂಜೆ ಮಾಡ್ತಾರೋ ಅವರಿಗೆ ಆಯುರ ಆರೋಗ್ಯ ಆಯಸ್ಸು ಬೇಡಿದ್ದನ್ನೆಲ್ಲ ಕೊಡ್ತೀವಿ ಅಂತ ಹೇಳಿ ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ಶನಿವಾರ ಏಕಾದಶಿ ಬಂದಿರೋದ್ರಿಂದ, ಹಾಗೆ ಶನಿವಾರ ನೀವು ಧನುರ್ಮಾಸ ಇರೋದ್ರಿಂದ ಶನಿವಾರ ನೀವು ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಮನೆಯಲ್ಲಿ ಪೂಜೆ ಮಾಡಿಕೊಂಡು ಅರಳಿ ವೃಕ್ಷಕ್ಕೆ ಹೋಗಿ ನೀರು ಹಾಕಿ ಸ್ವಲ್ಪ ಅರಿಶಿನ, ಕುಂಕುಮ, ಗಂಧ ಇಟ್ಟು ಹೂಗಳನ್ನು ಇಟ್ಟು ಹಾಗೆ ಎರಡು ದೀಪಗಳನ್ನು ಬೆಳಗಿ, ತುಪ್ಪದ್ದೇ ಆಗಲಿ ಕೊಬ್ಬರಿಣ್ಣೆಯದ್ದೇ ಆಗಲಿ ದೀಪಗಳನ್ನು ಬೆಳಗಿ, ಎರಡೇ ತಂಬಿಟ್ಟಿನ ದೀಪಗಳನ್ನು ಮಾಡಿಕೊಂಡು ಸಹ ಬೆಳಗ್ಬೋದು. ಒಂಬತ್ತು ಹನ್ನೊಂದು ಈ ರೀತಿ ಎಲ್ಲ ಮಾಡ್ತಾರೆ. ನಮಗೆ ಎರಡೇ ಮಾಡೋಕ್ಕಾಗೋದು ಅಂದರೆ ಎರಡನ್ನ ಮಾಡ್ಬೋದು. ಇಲ್ಲ ನಮಗೆ ಆಗಲ್ಲ ಅಂದರೆ ಹಣತೆಗಳನ್ನು ಸಹ ಅದರಲ್ಲೂ ತುಪ್ಪನೇ ಆಗಲಿ ಕೊಬ್ಬರಿಣ್ಣೆಯಲ್ಲೇ ಆಗಲಿ ತುಂಬಿಸಿ ಮಾಡ್ಬೋದು, ಅವನ್ನ ಬೆಳಗ್ಬೋದು. ಈ ರೀತಿ ಮಾಡಿ ಹನ್ನೊಂದು ಪ್ರದಕ್ಷಿಣೆಗಳನ್ನು ಹಾಕಿ ಅರಳಿ ವೃಕ್ಷವನ್ನು ಮುಟ್ಟಿ ನೀವು ನಮಸ್ಕಾರ ಮಾಡ್ಕೊಂಡಿದ್ದೆ ಆದರೆ ಖಂಡಿತ ಮಹಾಲಕ್ಷ್ಮಿ ನಾರಾಯಣರ ಕೃಪಾ ಕಟಾಕ್ಷ ನಿಮಗೆ ಸಿಗತ್ತೆ. ದಾರಿದ್ರ್ಯ ದೂರ ಆಗತ್ತೆ, ಹಿಂಸೆಗಳು ದೂರ ಆಗ್ತವೆ. ಸರಳವಾಗಿ ನೀವು ಪೂಜೆ ಮಾಡ್ಕೋಬಹುದು. ಉಪವಾಸ ನಾನು ಮಾಡ್ತೀನಿ ಅಂದರೆ ಇವತ್ತು ಪೂರ್ತಿಯಾಗಿ ಉಪವಾಸ ಇರಬೇಕು. ಬೆಳಗಿಂದ ರಾತ್ರಿ ಪೂರ್ತಿನೂ ಉಪವಾಸನೇ ಇರಬೇಕು. ರಾತ್ರಿ ಮಲಗಬೇಕಾದ್ರೆ ಹಾಲು ಹಣ್ಣು ಮಾತ್ರ ಸೇವಿಸಬೇಕು. ಉಪ್ಪಿಟ್ಟಾಗಲಿ ಚಪಾತಿ ಆಗಲಿ ಈ ಥರ ಮಾಡ್ತೀವಿ ಅಂದರೆ ಸೇವಿಸಬಾರ್ದು. ಯಾಕಂದರೆ ಉಪ್ಪು ಖಾರ ಹುಳಿ ವರ್ಜಿತ ಅಂದರೆ ಸೇವಿಸಬಾರ್ದು. ಈ ರೀತಿ ಮಾಡಿದರೆ ಬಹಳ ಒಳ್ಳೆಯದು. ಹಾಗಾಗಿ ಹಾಲು ಹಣ್ಣನ್ನು ಸೇವಿಸಿ ನೀವು ಈ ರೀತಿ ಮಾಡಿ ಮಾರನೇ ದಿವಸ ಬೆಳಗ್ಗೆ ಏನು ಹೇಳ್ತೀರಲ್ಲ, ಎದ್ದು ಬೆಳಗ್ಗೆ ಬೇಗನೆ ಎದ್ದು ಮತ್ತೆ ಸ್ನಾನ ಮಾಡಿಕೊಂಡು ಅಡುಗೆಯನ್ನು ಮಾಡಿ ಭಗವಂತನಿಗೆ ಪೂಜೆ ಮಾಡಿ ಏನು ಅನ್ನ ಸಾರು ಚಿತ್ರಾನ್ನ ಕೋಸಂಬರಿ ಈ ರೀತಿ ಪಲ್ಯ ಎಲ್ಲ ಮಾಡಿ ಹಯಗ್ರೀವ ಮಾಡಿ ನೈವೇದ್ಯಕ್ಕೆ ಹಯಗ್ರೀವ ಮಾಡಿದ್ರೆ ಬಹಳ ಒಳ್ಳೆಯದು. ಹಯಗ್ರೀವ ಹೇಗೆ ಮಾಡೋದಪ್ಪ ಅಂದರೆ ಕಡಲೆಬೇಳೆನ ಅಂದರೆ ನೆನೆಸಿಡಬಾರ್ದು ಕಡಲೆಬೇಳೆನ, ಹಾಗೆ ಒಣ ಕಡಲೆಬೇಳೆನೆ ಒಂದು ಲೋಟ ಕಡಲೆಬೇಳೆ ಅಂದರೆ ಎರಡು ಲೋಟ ನೀರು ಬೆರೆಸಿ ಕುಕ್ಕರಲ್ಲಿ ಬೇಯಿಸ್ಕೊಳ್ರಿ. ಬೇಯಿಸ್ಕೊಂಡಾದ್ಮೇಲೆ ಒಂದು ಎರಡು ವಿಷಲ್ ಹಾಕ್ಸ್ಕೊಂಡ್ಮೇಲೆ ನಂತರ ಅದಕ್ಕೆ ಬೆಲ್ಲ ತುರಿದು ಹಾಕಿ ತುಪ್ಪ ತುಪ್ಪದಲ್ಲಿ ಏನು ಗೋಡಂಬಿ ದ್ರಾಕ್ಷಿ ಇವನ್ನೆಲ್ಲ ಬೆರೆಸಿ ಒಗ್ಗರಣೆ ಹಾಕಿ ಅದಕ್ಕೆ ಹಾಕಿ ಡೈರೆಕ್ಟಾಗಿ ಮತ್ತೊಂದು ಎರಡು ವಿಷಲ್ ಹಾಕ್ಸ್ಬಿಟ್ರೆ ಅದು ಹಯಗ್ರೀವ ಆಗುತ್ತೆ. ಅದನ್ನು ಭಗವಂತನಿಗೆ ನಾರಾಯಣನಿಗೆ ನೈವೇದ್ಯ ಮಾಡಿದರೆ ಬಹಳ ಶ್ರೇಷ್ಠ ಫಲ ಸಿಗುತ್ತೆ. ಯಾಕಂದರೆ ಹಯಗ್ರೀವ ನಾರಾಯಣನಿಗೆ ಬಹಳ ಪ್ರೀತಿ. ಹಾಗಾಗಿ ಈ ರೀತಿಯೂ ಮಾಡ್ಬೋದು. ಇದೆಲ್ಲ ನನಗೆ ಮಾಡೋದು ಕಷ್ಟ ಆಗುತ್ತೆ ಅಂದರೆ ಅವಲಕ್ಕಿ ಜೊತೆ ಬೆಲ್ಲವನ್ನು ಸೇರಿಸಿ ಬೆರೆಸಿ ನೀವು ಅದನ್ನು ಸಹ ಪಾಯಸದ ರೀತಿಯಲ್ಲಿ ಹಾಲು ಸೇರಿಸಿ ತುಪ್ಪ, ಹಾಲು, ಅವಲಕ್ಕಿ ಇವೆಲ್ಲ ಸೇರಿಸಿ ಪಾಯಸ ಮಾಡಿಕೊಂಡು ಅದನ್ನು ಸಹ ನೈವೇದ್ಯ ಮಾಡ್ಕೋಬೇಕು. ಈ ರೀತಿ ಎಲ್ಲ ನೀವು ಬೆಳಗ್ಗೆ ಏನು ಅಡುಗೆ ಮಾಡ್ತಿರಲ್ಲ ಅದನ್ನೆಲ್ಲ ಬೆಳಗ್ಗೆ ಬೇಗನೆ ಅಂದರೆ ಎಂಟು ಒಂಬತ್ತು ಗಂಟೆ ಒಳಗೆ ನೀವು ತಿಂಡಿ ತಿನ್ನೋ ಸಮಯದೊಳಗೆ ಮಾಡಿಕೊಂಡು ಭಗವಂತನಿಗೆ ಅದನ್ನು ನೈವೇದ್ಯ ಮಾಡಿ ಅದೇ ಊಟವನ್ನು ನೀವು ಮಾಡಬೇಕು. ಅಲ್ಲಿಗೆ ನಿಮ್ಮ ಏಕಾದಶಿ ವ್ರತ ಪರಿಪೂರ್ಣವಾಗಿ ಸಂಪೂರ್ಣವಾಗುತ್ತೆ ಸ್ನೇಹಿತರೆ, ಫಲನೂ ಸಹ ಸಿಗತ್ತೆ. ಮಾಸದ ಈ ವೈಕುಂಠ ಏಕಾದಶಿಗೆ ಬಹಳ ಅತ್ಯಂತ ಮಹತ್ವಪೂರ್ಣ ಮಹತ್ವವಿದೆ ಸ್ನೇಹಿತರೆ. ಹಾಗಾಗಿ ಇದೊಂದು ಏಕಾದಶಿಯನ್ನು ಮಾಡಿದರೆ ನೀವು ಇಪ್ಪತ್ತ್ಮೂರು ಏಕಾದಶಿಗಳನ್ನು ಏನು ಮಾಡಿರಲ್ಲ, ಆದರೂ ಪುಣ್ಯ ಇದ್ರ ಜೊತೆಗೆ ಸಿಗುತ್ತೆ. ಹಾಗೆ ಎಲ್ಲ ದುಃಖಗಳು ನಾಶವಾಗ್ತವೆ. ಇರೋಕ್ಕಾಗದೇ ಇಲ್ಲ ಅಂತ ಅಂದರು ಖಂಡಿತ ಉಪ್ಪು, ಈ ಹುಳಿ, ಈ ಖಾರ ತಿನ್ನೋದನ್ನು ಬಿಟ್ಟು ಬೇರೆ ಏನಾದರೂ ಅದಕ್ಕೆ ಬಿಟ್ಟು ಅದಕ್ಕೆ ಬದಲಾಗಿ ಯಾವ್ದಾದ್ರು ರೀತಿಯ ಆಹಾರಗಳನ್ನು ಸೇವಿಸ್ಬೋದು. ಈ ರೀತಿ ಕೂಡ ವ್ರತವನ್ನು ಆಚರಣೆ ಮಾಡ್ಬೋದು. ಇಲ್ಲ ನಾವು ಶಕ್ತಿ ಇದೆ ನಮ್ಮ ಮನೇಲಿ, ನಮ್ಮ ಮನಸ್ಸಲ್ಲಿ ದೃಢತೆ ಇದೆ, ನಾನು ಮಾಡೇ ಮಾಡ್ತೀನಿ ಅಂತ ಅನ್ನೋರು ಕೂಡ ಅಂದರೆ ಆರೋಗ್ಯವಂತರು ಮಾಡ್ಬೋದು ಸ್ನೇಹಿತರೆ. ಒಂದು ಹನಿನೂ ನೀರು ಕುಡಿದೆ ನಾಳೆ ಬೆಳಗ್ಗೆ, ಮಾರನೇ ದಿವಸ ಬೆಳಗ್ಗೆ ಏನು ಭಾನುವಾರ ಬೆಳಗ್ಗೆ ನೀರು ಕುಡಿದು ನಿಮ್ಮ ವ್ರತವನ್ನು ಬಿಡ್ಬೋದು. ಅಲ್ಲಿ ಒಂದು ರೀತಿ ಒಂದು ದಿನವಾದರೂ ಈ ರೀತಿ ಉಪವಾಸ ನಾರಾಯಣನ ಹೆಸರಲ್ಲಿ ಮಾಡಿದ್ರೆ ಖಂಡಿತ ಒಳ್ಳೆಯದು ಸ್ನೇಹಿತರೆ. ಯಾಕಂದರೆ ಇದು ಇರುಳಾಗಿರೋದ್ರಿಂದ. ಹಾಗಾಗಿ ನಮಗೆ ಯಾಕಪ್ಪ ವ್ರತಗಳು, ಈ ವ್ರತ ಚಳಿಗಾಲದಲ್ಲಿ ಯಾಕೆ ಬರುತ್ತೆ, ಧನು ಧನುರ್ಮಾಸದ ಪೂಜೆನ ನಾವು ಯಾಕೆ ಇಷ್ಟು ಚಳಿಗಾಲದಲ್ಲಿ ಮಾಡಿದ್ದಾರೆ ಅಂತ ಹೇಳಿ ಕೆಲವರು ಅಂದ್ಕೊಳ್ತಾರೆ. ಬೇಸಿಗೆಗಾಲ ಬೇಸಿಗೆಗಾಲದಲ್ಲಿ ಮಾಡ್ಬೋದಿತ್ತು, ನಮಗೆ ನಿದ್ದೆ ಬರಲ್ಲ, ಆ ಸಮಯದಲ್ಲಿ ನಮಗೆ ಮಾಡಿದರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ಕೆಲವರ ಅಭಿಪ್ರಾಯ. ಆದರೆ ಸ್ನೇಹಿತರೆ, ಈ ದಕ್ಷಿಣಾಯಣ ಏನು ಭಗವಂತನ ನಿದ್ರಾಕಾಲ, ಅಂದರೆ ಆ ಸಮಯದಲ್ಲಿ ಅವ್ರು ಮಲಗಿರ್ತಾರೆ. ಆವಾಗ ನಮ್ಮನ್ನು ರಕ್ಷಣೆ ಮಾಡೋಕ್ಕಾಗಲ್ಲ. ನಮ್ಮನ್ನು ಈ ಕೆಟ್ಟ ಒಂದು ಊರ್ಜೆಗಳಿರ್ತಾವಲ್ಲ, ನಕಾರಾತ್ಮಕ ಊರ್ಜೆಗಳು, ಅವು ನಮ್ಮನ್ನು ಬೇಗನೆ ಆವರಿಸ್ಕೊಂಡು ಬಿಡ್ತವೆ ಈ ಸಮಯದಲ್ಲಿ. ಹಾಗಾಗಿ ಭಗವಂತ ನಾನು ಮಲಗಿದಾಗ ಭಗವಂತನ ಊರ್ಜೆಗಳು ನಮ್ಮ ಹತ್ರ ಬರಲಿಕ್ಕೆ ಕಡಿಮೆ ಆಗಿರುತ್ತೆ, ಯಾಕಂದ್ರೆ ಅವರೇ ಮಲಗಿರ್ತಾರಲ್ಲ. ಹಾಗಾಗಿ ಅದು ನಮಗೆ ಅವ್ರ ಶಕ್ತಿಯ ಒಂದು ಊರ್ಜೆಗಳು ತಲುಪೋಕ್ಕೆ ಬಹಳ ಕಡಿಮೆ ಪ್ರಮಾಣದಲ್ಲಿ ಅವು ಬರ್ತಾ ಇರ್ತವೆ ಭೂಮಿಗೆ. ಹಾಗಾಗಿ ನಾವು ಈ ಚಳಿಗಾಲದಲ್ಲಿ ಎದ್ದು ಭಗವಂತನ ನಾಮಸ್ಮರಣೆ, ಪೂಜೆ, ವ್ರತ ನಿಯಮಗಳನ್ನು ಅನುಸರಿಸೋದ್ರಿಂದ ನಮ್ಮನ್ನು ನಾವೇ ಒಂದು ಶಕ್ತಿಯುತವಾಗಿ ಮಾಡ್ಕೊಳ್ಳೋಕೆ ಇದು ಪ್ರಯತ್ನ ಸ್ನೇಹಿತರೆ. ಹಾಗಾಗಿ ಭಗವಂತ ಈ ಕಾಲದಲ್ಲಿ, ಈ ಧನುರ್ಮಾಸ ಕಾಲದಲ್ಲಿ, ಇದು ಕೆಟ್ಟ ಮಾಸ ಅಂತ ಕೆಲವರು ಹೇಳ್ತಾರಲ್ಲ, ಹಾಗಾಗಿ ಇದು ಈ ಸಮಯದಲ್ಲಿ ನಾವು ಚಳಿಗಾಲ ಆದರೂ ಪರವಾಗಿಲ್ಲ ಎದ್ದು ಪೂಜೆ ಪುನಸ್ಕಾರ ಮಾಡೋದಕ್ಕೆ ಇದೇ ಬಲವಾದ ಕಾರಣ. ಈ ಸಮಯದಲ್ಲಿ ಭಗವಂತನ ಒಂದು ಶಕ್ತಿ ಕ್ಷೀಣಿಸ್ತಾ ಇರತ್ತೆ, ಹಾಗಾಗಿ ಕ್ಷೀಣಿಸಿರತ್ತೆ. ಹಾಗಾಗಿ ಅವನ ಊರ್ಜೆಗಳು ನಮ್ಮನ್ನು ರಕ್ಷಣೆ ಮಾಡೋದ್ರಲ್ಲಿ ಸ್ವಲ್ಪ ಹಿನ್ ಸ್ವಲ್ಪ ತಡ ಆಗತ್ತೆ, ಅಂದರೆ ಬಂದು ನಮ್ಮನ್ನು ಸೇರಿ ಆವಾಗ ನಮಗೆ ಕಷ್ಟ ಕಾರ್ಪಣ್ಯಗಳು, ಈ ದುಷ್ಟಶಕ್ತಿಗಳ ಪ್ರಯೋಗ ಯಾರೇ ಏನೇ ಮಾಡಿದ್ರು ಅದು ಬೇಗ ಬಂದು ನಮ್ಮನ್ನು ತಲುಪ್ತಾ ಇರತ್ತೆ. ಅದಕ್ಕೋಸ್ಕರನೇ ನಾವೇ ಪೂಜೆ ಮಾಡಿ ನನ್ನ ಊರ್ಜೆಗಳು ಅವರನ್ನ ಸೇರೋದು ತುಂಬ ತಡ ಆಗ್ತದೆ. ಅದಕ್ಕೆ ಈ ರೀತಿ ವ್ರತ ನಿಯಮಗಳನ್ನು ಅನುಸರಿಸಿದ್ರೆ ಅವರು ಅದನ್ನಾರು ಮಾಡಿಕೊಂಡು ನಾಮಜಪದ ಮೂಲಕ ಅವ್ರ ಭಕ್ತಿಯ ಒಂದು ಕಡೆಗೆ ಸೆಳೆದ್ರೆ ಅವ್ರ ಮನಸ್ಸು, ಅವಾಗ ಅವರಲ್ಲಿ ಸಕಾರಾತ್ಮಕತೆ ಹೆಚ್ಚಾಗತ್ತೆ. ಈ ರೀತಿ ವ್ರತಗಳನ್ನು ಆಚರಿಸೋದ್ರಿಂದ ಅವ್ರ ಮನಸ್ಸು ಪರಿಶುದ್ಧವಾಗಿರೋದ್ರಿಂದ ಪರಿಶುದ್ಧವಾದ ಆಲೋಚನೆಗಳನ್ನು ಮಾಡ್ತಾರೆ. ಯಾವುದೇ ರೀತಿ ದುಷ್ಟಶಕ್ತಿಗಳು ಅವರನ್ನು ಏನೂ ಮಾಡಲ್ಲ. ಅವರಲ್ಲೇ ಅವರು ಮಂತ್ರಗಳದ್ದೊಂದು ಪಠಣೆ ಮಾಡ್ತಾ ಇರೋದ್ರಿಂದ, ಪೂಜೆ ಪುನಸ್ಕಾರಗಳ ಮಾಡ್ತಾ ಇರೋದ್ರಿಂದ ಅವರಲ್ಲೇ ಒಂದು ಶಕ್ತಿ ಊರ್ಜೆಗಳು ಅವರ ಸುತ್ತ ಆವರಿಸಿ ಅವರನ್ನು ರಕ್ಷಣೆ ಮಾಡೋದ್ರಿಂದ ಈ ರೀತಿ ವ್ರತ ನಿಯಮಗಳನ್ನು ಹೆಚ್ಚಾಗಿ ಚಳಿಗಾಲದಲ್ಲಿ ಅಂದರೆ ಧನುರ್ಮಾಸದಲ್ಲಿ ಇಟ್ಟಿರೋದು ಸ್ನೇಹಿತರೆ. ಇನ್ನು ನಾಳೆಯಿಂದ ತುಂಬ ಶುಭವಾಗಿ ಎಲ್ಲದೂ ಶುರುವಾಗೋದ್ರಿಂದ ಎಲ್ಲ ಒಳ್ಳೆಯದಾಗುತ್ತೆ. ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಸ್ನೇಹಿತರೆ, ಶ್ಯಾಮ ಅವರು ತಮ್ಮ ಇಡೀ ಜೀವನವನ್ನ ಬಾಬಾ ಅವರಿಗೆ ಮೀಸಲಿಡುವ ಮೊದಲು ಕೆಲವು ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ಕೊಂಡಿರ್ತಾರೆ. ಅವರು ದ್ವಾರಕಾಮಾಯಿಯ ಪಕ್ಕದಲ್ಲಿದ್ದ ಕಿರಿಯ ಒಂದು ಶಾಲೆಯಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸ್ತಾ ಇರ್ತಾರೆ. ಅನಂತರ ಅವರು ಬಾಬಾರವರನ್ನ ದಿನನಿತ್ಯ ರಾತ್ರಿ ಒಂದು ಕಿಟಿಕೆಯಿಂದ ನೋಡ್ತಾ ಇರ್ತಾರೆ. ಅವರು ಬಾಬಾರವರ ಆಕಾಶದತ್ತ ಕೈ ಮಾಡಿ ಮಾತಾಡೋದೇ ಆಗಲಿ, ಇಂಗ್ಲೀಷ್ನಲ್ಲಿ ಮಾತಾಡೋದು, ಹಲವು ಭಾಷೆಗಳಲ್ಲಿ ಏನೋ ವಿವರಣೆಯನ್ನು ವಿವರಿಸ್ತಾ ಇರ್ತಾರೆ. ಇದನ್ನೆಲ್ಲ ಗಮನಿಸಿದ ಅವರು ಬಾಬಾರವರಲ್ಲಿ ಭಕ್ತಿಯನ್ನು ದೃಢವಾಗಿಸ್ಕೊಂಡು ಅವರತ್ತ ಸಾಗ್ಲಿಕ್ಕೆ ಶುರುವಾಗ್ತಾರೆ ಸ್ನೇಹಿತರೆ. ಇಲ್ಲಿಂದ ಸುಮಾರು ಇಪ್ಪತ್ತು ಮೈಲಿ ದೂರದಲ್ಲಿರುವ ಅಷ್ಟಗಾವ್ ಎಂಬ ಗ್ರಾಮದಲ್ಲಿ ಕೂಡ ಪಾಟೀಲ್ ಅವರ ಪಾಟೀಲರ ವೃದ್ಧಿ ಹುದ್ದೆಯನ್ನು ಅಲಂಕರಿಸಿಕೊಂಡಿರ್ತಾರೆ. ಅದನ್ನು ಸಹ ಮಾಡ್ತಾ ಇರ್ತಾರೆ. ಏಕಕಾಲಕ್ಕೆ ಅವರು ಆಯುರ್ವೇದ ವಿದ್ಯೆಯನ್ನು ಕಲಿತು ಗಿಡ ಗಿಡ ಮೂಲಿಕೆಗಳಿಂದ ಔಷಧವನ್ನು ತಯಾರಿಸಿ ಕಾಯಿಲೆಯಿಂದ ಬಳಲ್ತಾ ಇರ್ತಾರಲ್ಲ ಜನರಿಗೆ, ಅವರಿಗೆ ನೀಡ್ತಾ ಇರ್ತಾರೆ. ಆ ಸಮಯದಲ್ಲಿ ಅವರು ಬಾಬಾ ಅವರ ನಿಕಟ ಸಂಪರ್ಕಕ್ಕೆ ಬರ್ತಾರೆ. ಅವರಿಬ್ಬರ ನಡುವೆ ಋಣಾನುಬಂಧ ಬೆಳೆಯುತ್ತೆ. ಶ್ಯಾಮ ಅವರು ಆಯುರ್ವೇದ ವಿದ್ಯೆಯಲ್ಲಿ ಪರಿಣಿತಿಯನ್ನು ಹೊಂದಿದ್ದು ಮುಂಬೈನ ಪ್ರಸಿದ್ಧ ವ್ಯಕ್ತಿಗಳು ಅವರ ಸಲಹೆಯನ್ನು ಪಡೆಯಲು ಬರ್ತಾ ಇರ್ತಾರೆ. ಇಲ್ಲಿ ಗಮನಿಸಬೇಕಾದ ಕುತೂಹಲಕಾರಿ ಅಂಶವೇನೆಂದ್ರೆ, ಶ್ಯಾಮ ಅವರು ಯಾವುದೇ ಶಾಲೆಗೆ ತೆರಳಿ ಆಯುರ್ವೇದದ ವಿದ್ಯೆಯನ್ನು ಅಭ್ಯಾಸ ಮಾಡಿರಲ್ಲ. ಅದರ ಬದಲಿಗೆ ಅವರು ಅನೇಕ ಗ್ರಂಥಗಳನ್ನ ಓದಿ ತಾವೇ ಸ್ವತಃ ಕಲ್ತ್ಕೊಂಡಿರ್ತಾರೆ. ಕುಶಾಗ್ರ ಬುದ್ಧಿಮತ್ತೆಯನ್ನು ಹೊಂದಿದ್ದ ಅವರು ಬಾಬಾ ತಮ್ಮ ಭಕ್ತರಿಗೆ ವಿವಿಧ ಗಿಡಮೂಲಿಕೆ ಮತ್ತು ಪುಡಿಗಳನ್ನು ನೀಡುತ್ತಿದ್ದನ್ನ ನೋಡ್ತಾ ಇರ್ತಾರೆ. ಅವರು ಅದನ್ನ ಹೇಗೆ ಬಳಸಬೇಕೆಂಬುದನ್ನು ಓದಿ ಕಲ್ತ್ಕೊಂಡಿರ್ತಾರೆ. ಈ ಜ್ಞಾನದೊಂದಿಗೆ ಅವರು ವೈದ್ಯರು ತಮ್ಮಿಂದ ಆಗದೆ, ಅಂದ್ರೆ ವೈದ್ಯರು ಅಂದ್ರೆ ಆಸ್ಪತ್ರೆಗೆ ಹೋದಾಗ ನಮಗೆ ಅವ್ರು ಆಗಲ್ಲ ಅಂತೇಳಿ ಏನು ಕೈ ಚೆಲ್ಲಿ ಬಿಟ್ಟಿರ್ತಾರಲ್ಲ, ಇನ್ ದೇವರೇ ನೋಡ್ಕೋಬೇಕು ಅಂತ, ಅಂಥವರಿಗೂ ಸಹ ಔಷಧಿಗಳನ್ನ ಕೊಟ್ಟು ಗುಣಪಡಿಸ್ತಾ ಇರ್ತಾರೆ ಸ್ನೇಹಿತರೆ. ಅದು ಹೇಗಪ್ಪ ಅಂದ್ರೆ, ವಿವಿಧ ಭಾಗಗಳಿಂದ ಜನರು ಶ್ಯಾಮ ಅವರ ಬಳಿಗೆ ಬರ್ತಾ ಇರ್ತಾರೆ. ಅವರು ಔಷಧಿಯನ್ನ ನೀಡುವಾಗಲೆಲ್ಲ ಆ ಔಷಧಿಯೊಂದಿಗೆ ಉದಿಯನ್ನ ತಪ್ಪದೆ ಬೆರೆಸಿ ನೀಡ್ತಾ ಇರ್ತಾರೆ. ಇದೇ ಬಾಬಾರವರ ಒಂದು ನಂಬಿಕೆ ಅವರಲ್ಲಿ, ಬಾಬಾರವರ ಬಗ್ಗೆ. ಈ ವಿಶ್ವಾಸದಿಂದಲೇ ಅವರು ಪ್ರತಿ ಬಾರಿಯೂ ಔಷಧಿ ಯಾರಿಗೆ ಕೊಡ್ತಾ ಇರ್ತಾರಲ್ಲ ಅದರಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ಫಲಿತಾಂಶ ಸಿಗ್ತಾ ಇರುತ್ತೆ ಸ್ನೇಹಿತರೆ. ಆ ಯಾರಿಗೆ ಒಂದು ಚಿಕಿತ್ಸೆಯನ್ನ ಕೊಡಬೇಕಾದ್ರೂ ಸಹ ಅವರು ಬಾಬಾರವರನ್ನ ಹೆಸರು ಹೇಳೇ ಚಿಕಿತ್ಸೆಯನ್ನ ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಆ ಚಿಕಿತ್ಸೆಯು ವಿಫಲವಾಗಲು ಹೇಗೆ ಸಾಧ್ಯ ತಾನೆ, ನೀವೇ ಹೇಳಿ. ಶಿರ್ಡಿಯಲ್ಲಿದ್ದ ಮನೆಯು ಶ್ಯಾಮ ಅವರಿಗೆ ಸೇರಿರುತ್ತೆ ಮತ್ತು ಶ್ಯಾಮ ಬಾಬಾರವರ ಮಹಾಸಮಾಧಿಯಾಗುವವರೆಗೂ ಅದೇ ಮನೆಯಲ್ಲಿ ನೆಲೆಸಿರ್ತಾರೆ. ಅವರ ಸ್ವಂತ ಸ್ಥಳವಾದ ನಿಮೋಣ್ಗಾಂವ್ ಗ್ರಾಮದಲ್ಲಿ ದೇಶಪಾಂಡೆಯವರು ತೆರಿಗೆ ಸಂಗ್ರಾಹಕ ಅಲಂಕರಿಸಿಕೊಂಡಿರ್ತಾರೆ. ಎಕರೆಗಟ್ಟಲೆ ಭೂಮಿಯನ್ನು ಹೊಂದಿದ್ರು ಅಲ್ಲದೆ ಅವರು ಮಾಡುತ್ತಿದ್ದ ವೃತ್ತಿಯಿಂದಲೂ ಅಲ್ಲ, ಸ್ವಲ್ಪ ಹಣ ಬರ್ತಾ ಇರತ್ತೆ ಅವರಿಗೆ. ನಾಸಿಕ್, ಸಿನ್ನಾರ ಮತ್ತು ಕೋಪರ್ಗಾವ್ನಿಂದ ಸ್ವಲ್ಪ ತೆರಿಗೆ ಸಂಗ್ರಹವಾಗ್ತಾ ಇರ್ತದೆ. ಆದರೆ ಶ್ಯಾಮ ದಿನದ ಬಹುತೇಕ ಸಮಯವನ್ನ ಬಾಬಾರವರ ಬಳಿ ಕಳೆಯುತ್ತಾ ಇದ್ರಿಂದ, ಆಯುರ್ವೇದವನ್ನ ಅಭ್ಯಾಸ ಮಾಡದೇ ಇದ್ದುದರಿಂದ ಅವರಿಗೆ ಬರುತ್ತಿದ್ದ ಆದಾಯ ತುಂಬಾ ಕಡಿಮೆ ಸ್ನೇಹಿತರೆ. ಬಾಬಾ ಅಪಾರ ಪ್ರಮಾಣದ ಹಣವನ್ನು ಪ್ರತಿನಿತ್ಯ ಎಲ್ಲರಿಗೂ ಹಂಚುತ್ತಾ ಇರ್ತಾರೆ. ಒಂದು ದಿನಕ್ಕೆ ಸುಮಾರು ನೂರಾರು ರೂಪಾಯಿಗಳಿಂದ ಐನೂರು ರೂಪಾಯಿವರೆಗೂ ಒಬ್ಬೊಬ್ಬರಿಗೆ ಕೊಡ್ತಾ ಇರ್ತಾರೆ ಸ್ನೇಹಿತರೆ. ರಾಮಚಂದ್ರ ಪಾಟೀಲು ಮತ್ತು ಬೈಯಾಜಿ ಪಾಟೀಲರಿಗೆ ಪ್ರತಿನಿತ್ಯ ಹಣವನ್ನು ನೀಡ್ತಾ ಇರ್ತಾರಂತೆ. ಅಷ್ಟೇ ಅಲ್ಲದೆ ಕೆಲವು ಭಕ್ತರು ಬಾಬಾ ಅವರಿಂದ ನಿಗದಿತ ಮೊತ್ತವನ್ನು ದಿನನಿತ್ಯ ಪಡಿತಾ ಇರ್ತಾರಂತೆ. ಆದ್ರೆ ಶ್ಯಾಮ ಬಾಬಾ ಅವರಿಂದ ಯಾವುದೇ ರೀತಿ ಹಣವನ್ನು ಪಡಿತಾ ಇರಲಿಲ್ಲ. ಹೀಗಿರುವಾಗ ಒಂದು ದಿನ ಶ್ಯಾಮ ಅವರು ಬಾಬಾರವರನ್ನ ಉದ್ದೇಶಿಸಿ, ದೇವಾ, ಜನರು ದೇವ, ಜನರು ನೀವು ಬಹಳ ಕರುಣಾಳು ಮತ್ತು ಕಾಳಜಿಯುಳ್ಳವರೆಂದು ಎಲ್ಲರೂ ಹೇಳ್ತಾರೆ. ಯಾಕಂದ್ರೆ ನೀವು ಭಕ್ತರು ಬಯಸಿದ್ದನ್ನೆಲ್ಲ ನೀಡ್ತಾ ಇದ್ದೀರಿ. ಅವ್ರು ಬಂದು ಏನು ಕೇಳ್ತಾರೆ ಅದನ್ನೆಲ್ಲ ನೀಡ್ತಾ ಇದ್ದೀರಿ. ಹಣ ಕೇಳಿದ್ರೆ ಹಣ ಕೊಡ್ತೀರಿ, ಆರೋಗ್ಯ ಕೇಳಿದ್ರೆ ಆರೋಗ್ಯ ನಿವಾರಣೆ ಮಾಡ್ತೀರಿ, ಸಮಸ್ಯೆಗಳನ್ನ ಪರಿಹರಿಸ್ತಾ ಇದ್ದೀರಿ. ಈ ರೀತಿ ನೀವೆಲ್ಲರನ್ನ ಅವ್ರ ಸಮಸ್ಯೆಗಳಿಗೆ ಪರಿಹಾರ ನೀಡ್ತಾ ಇದ್ದೀರಾ. ಹಾಗಾಗಿ ನೀವು ಅವರಿಗೆ ಬಹಳ ಹತ್ತಿರವಾಗ್ಬಿಟ್ಟಿದ್ದೀರಾ. ನೀವು ಗಂಡ ಅಥವಾ ಹೆಂಡತಿಯನ್ನ ಮತ್ತೆ ಕೆಲವರಿಗೆ ಮಕ್ಕಳನ್ನ ಹಾಗೂ ಇನ್ನೂ ಕೆಲವರಿಗೆ ಹಣ ಅಥವಾ ಆಸ್ತಿಯನ್ನೇ ನೀಡ್ತಾ ಇದ್ದೀರಿ. ನಾನಾದರೂ ಸದಾ ಕಾಲ ನಿಮ್ಮ ಪಾದ ಕಮಲಗಳಲ್ಲಿಯೇ ಇದ್ದೇನೆ. ಆದರೂ ನೀವು ನನಗೆ ಒಂದು ಬಿಡಿಗಾಸು ಹಣವನ್ನು ಸಹ ನೀಡಿಲ್ಲ. ಅಷ್ಟೇ ಯಾಕೆ, ಸ್ವಲ್ಪ ಹೊಗೆ ಸೊಪ್ಪನ್ನು ಕೊಂಡುಕೊಳ್ಳಲು ಸಹ ನೀವು ನನಗೆ ಹಣ ಕೊಡಲ್ಲ. ಹೀಗಾಗಲೂ ಅದು ಹೇಗೆ ಸಾಧ್ಯ ದೇವ? ನಿಮಗಿಂತ ಜಿಪುಣರು ಈ ಪ್ರಪಂಚದಲ್ಲಿ ಯಾರೂ ಇರಲು ಸಾಧ್ಯವೇ ಇಲ್ಲ ಅಂತ ಹೇಳಿ ನನಗೆ ಅನಿಸ್ತಾ ಇದೆ ಅಂತ ಹೇಳಿ ಶ್ಯಾಮ ಬಾಬಾರವರ ಹತ್ರ ಬಂದು ಬಾಬಾರವರ ಹತ್ರ ಬಂದು ಹೇಳ್ತಾ ಇರ್ತಾನೆ. ನೀವು ನಿಮ್ಮ ತಲೆಯ ಮೇಲೆ ಚಿಂದಿ ಬಟ್ಟೆಯೊಂದನ್ನು ಕಟ್ಟಿಕೊಂಡು ದ್ವಾರಕಾಮಾಯ ಮಸೀದಿಯಲ್ಲಿ ಕುಳಿತು ಚಿಲಿಮೆಯನ್ನ ಸೇದುತ್ತೀರಿ. ನಂತರ ಶಿರ್ಡಿ ಗ್ರಾಮದ ಸುತ್ತಲೂ ತೆರಳಿ ಭಿಕ್ಷೆಯನ್ನ ಎತ್ತುತ್ತೀರಿ, ಅದನ್ನು ತಿಂದು ಜೀವಿಸ್ತೀರಿ. ಹಾಗಿರುವಾಗ ನೀವು ನನಗೆ ಏನನ್ನು ತಾನೇ ನೀಡಲು ಸಾಧ್ಯ ಹೇಳಿ? ಇನ್ನು ಎಲ್ಲರೂ ನಿಮ್ಮನ್ನು ಭಗವಂತ ಅಂತ ಕರೀತಾರೆ, ಆದರೆ ನಿಮ್ಮನ್ನು ಭಗವಂತನನ್ನಾಗಿ ಮಾಡಿದವರು ಯಾರು? ನಾನು. ಇಲ್ಲವಾದಲ್ಲಿ ಎಲ್ಲರೂ ನಿಮ್ಮನ್ನು ಭಿಕ್ಷೆ ಬೇಡುವ ಫಕೀರಂತಾನೆ ಸಂಬೋಧಿಸ್ತಿದ್ರು ಅಂತ ಹೇಳಿ ಶ್ಯಾಮ ಅವರು ಸಿಟ್ಟಿನಿಂದ ಬಾಬಾರವರು ಹೇಳ್ತಾ ಇರ್ತಾರೆ. ಈ ರೀತಿ ಈ ರೀತಿ ಮಾತನಾಡ್ತಾ ಇದ್ರು ಕೂಡ ಸಹ ಬಾಬಾ ಮಾತ್ರ ಪ್ರಶಾಂತವಾಗಿ ಸುಮ್ಮನೆ ಕುಳಿತಿರ್ತಾರೆ. ನಂತರ ಶ್ಯಾಮ ಅವರನ್ನ ಉದ್ದೇಶಿಸಿ, ಶ್ಯಾಮ, ಈ ಹಣ ನಿನಗಾಗಿ ಅಲ್ಲ, ನಿನ್ನ ಧ್ಯೇಯ ಬಹಳ ಅಸಾಧಾರಣವಾಗಿದೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಅಂದ್ರೆ ಈ ಹಣಕ್ಕಾಗಿ ಆಸೆ ಪಡಬೇಡ, ನಿನ್ನ ಭವಿಷ್ಯವನ್ನು ನಾನು ಬೇರೆ ರೀತಿಲೇ ಒಂದು ನಿರ್ಧಾರ ಮಾಡಿ ಇಟ್ಕೊಂಡಿದ್ದೀನಿ, ಇದಕ್ಕೆ ಯಾಕೆ ಆಸೆ ಪಡ್ತೀಯಾ ಅಂತ ಹೇಳೋ ಪರಿಯಾಗಿದೆ ಸ್ನೇಹಿತರೆ. ಮತ್ತೊಂದೆಡೆ ಬಾಬಾ ತಮ್ಮ ಅನೇಕ ಸಂಪ್ರದಾಯಸ್ಥ ಭಕ್ತರನ್ನ, ಯಾರ್ಯಾರು ಇರ್ತಿದ್ರಲ್ಲ ಸಂಪ್ರದಾಯ, ಅವ್ರ ಮನೆಗೆಲ್ಲ ಬಾಬಾರ ಇವ್ರು ಶ್ಯಾಮ ಅವರನ್ನ ಊಟಕ್ಕೆ ಅವ್ರ ಮನೆಗೆ ಏನೇ ಒಂದು ಕಾರ್ಯಕ್ರಮ ನಡೆದ್ರು ಅಲ್ಲಿಗೆ ಕಳಿಸ್ಕೊಡ್ತಾ ಇರ್ತಾರೆ ಅವ್ರ ಪರವಾಗಿ. ಇನ್ನೇನ್ ಬೇಕು ಅರ್ಥ ಮಾಡ್ಕೊಡ್ರಿ, ದೇವ್ರು ಹೋಗೋ ಜಾಗದಲ್ಲೆಲ್ಲ ಇವ್ರು ಹೋಗ್ತಾ ಇದ್ದಾರೆ ಅಂದ್ರೆ ಅವ್ರಿ ಅಂದ್ರೆ ದೇವರು ಇವ್ರು ಬಾಬಾರವರು ಇವರನ್ನ ಕಳಿಸ್ತಾ ಇದ್ದಾರೆ ಅಂದ್ರೆ ಅವ್ರು ಇವರನ್ನ ದೇವರಂತೆ ಕಾಣ್ತಾ ಇರ್ತಾರೆ. ಇಂಥ ಸ್ಥಾನವನ್ನೇ ಬಾಬಾ ಕೊಟ್ಟಿರ್ತಾರೆ. ಇದನ್ನ ಶ್ಯಾಮ ಅವರು ಅರ್ಥ ಮಾಡ್ಕೊಂಡಿರಲ್ಲ ಅಷ್ಟೇ ಸ್ನೇಹಿತರೆ. ಹಾಗಾಗಿ ಶ್ಯಾಮ ಅವರು ಪ್ರಾಪಂಚಿಕ ವಿಷಯಗಳಲ್ಲಿ ಬಡವರಂತೆ ಕಾಣ್ತಾ ಇದ್ರು ಸಹ ಬಾಬಾ ಅವರಿಗೆ ಅನೇಕ ಬೆಲೆ ಕಟ್ಟಲಾಗದಂತ ಆಧ್ಯಾತ್ಮಿಕ ಸಂಪತ್ತುಗಳನ್ನ ದಯಪಾಲಿಸ್ತಲೇ ಇರ್ತಾರೆ. ಬಾಬಾ ಆಗಾಗ್ಗೆ ಅವರಿಗೆ ಧಾರ್ಮಿಕ ಗ್ರಂಥ, ಪಾರಾಯಣ ಗ್ರಂಥಗಳನ್ನ ನೀಡ್ತಾ ಇರ್ತಾರೆ. ಶ್ಯಾಮ ಅವರು ಸಹ ಆ ಗ್ರಂಥಗಳನ್ನ ಹಲವಾರು ಬಾರಿ ಪಾರಾಯಣ ಮಾಡ್ತಾ ಇದ್ರು. ಈ ರೀತಿಯಲ್ಲಿ ಶ್ಯಾಮ ಆಧ್ಯಾತ್ಮಿಕ ಸಂಪತ್ತನ್ನ ಹಂತ ಹಂತವಾಗಿ ಗಳಿಸ್ತಾ ಇರ್ತಾರೆ. ಹಣ ಇರಲ್ಲ, ಆದ್ರೆ ಈ ರೀತಿ ಸಂಪತ್ತನ್ನ ಬಾಬಾ ಕೊಡ್ತಾ ಇರ್ತಾರೆ. ಬಾಬಾ ಮಹಾಸಮಾಧಿ ಹೊಂದುವುದಕ್ಕೆ ಮುಂಚಿತವಾಗಿಯೇ ಶ್ಯಾಮ ಅವರ ಬಳಿ ಧಾರ್ಮಿಕ ಗ್ರಂಥಗಳ ಭಂಡಾರವೇ ತುಂಬಿ ತುಳುಕ್ತಾ ಇರ್ತದೆ. ಅಷ್ಟು ಗ್ರಂಥಗಳನ್ನ ಕೊಟ್ಟಿರ್ತಾರೆ ಬಾಬಾ ಅವರು. ಶ್ಯಾಮ ಅವುಗಳನ್ನು ಪಾರಾಯಣ ಮಾಡಿ ಅದರೊಳಗೆ ಅಡಕವಾಗಿದ್ದ ಕ್ಲಿಷ್ಟ ಶ್ಲೋಕಗಳನ್ನೆಲ್ಲ ಅರ್ಥ ಮಾಡ್ಕೊಂಡಿರ್ತಾರೆ. ಅತ್ಯಂತ ಸಲೀಸಾಗಿ ವಿವರಿಸಬಲ್ಲವ ಒಂದು ಕಲೆಯನ್ನ ಹೊಂದಿದವರಾಗಿರ್ತಾರೆ. ಇದೆಲ್ಲ ಬಾಬಾರವರ ಆಶೀರ್ವಾದದಿಂದ ಆಗ್ತಾನೆ ಇರುತ್ತೆ. ಅವರಿಗೆ ಒಂದೇ ಒಂದು ಕೊರಗು, ಎಲ್ಲರಿಗೂ ಹಣ ಕೊಡ್ತಾರೆ, ನನಗೆ ಕೊಡ್ತಾ ಇಲ್ಲ ಅನ್ನೋ ಕೊರಗಿರುತ್ತೆ. ಅಷ್ಟು ಬಿಟ್ರೆ ಅವರ ಅಮೂಲ್ಯವಾದ ಏನು ಒಂದು ಗ್ರಂಥವನ್ನ ಓದೋ, ಪಾರಾಯಣವನ್ನ ಮಾಡೋದು, ಒಂದು ಕಲೆ, ಇವೆಲ್ಲವನ್ನ ಕೊಡ್ತಾ ಇರ್ತಾರಲ್ಲ, ಅದ್ರ ಬಗ್ಗೆ ಅವರಿಗೆ ಗಮನನೇ ಇರಲ್ಲ.
ಶ್ಯಾಮ ಅವರಿಗೆ ನೀಡಿದ ಮತ್ತೊಂದು ಆಧ್ಯಾತ್ಮಿಕ ಸಂಪತ್ತು ಏನಂದರೆ, ಅವರು ಶ್ಯಾಮ ಅವರನ್ನು ಅನೇಕ ತೀರ್ಥಯಾತ್ರೆಗಳಿಗೆ ಹೋಗುವಂತೆ ಮಾಡ್ತಾರೆ ಸ್ನೇಹಿತರೆ. ನಿಜ ಹೇಳಬೇಕಂದ್ರೆ ಶ್ಯಾಮ ಅವರು ದೇಶದ ಉದ್ದಗಲಕ್ಕೂ ಹರಡಿಕೊಂಡಿರುವ ಬಹುತೇಕ ಎಲ್ಲ ಪವಿತ್ರ ಸ್ಥಳಗಳನ್ನು ಆ ಕಾಲದಲ್ಲಿ ಸಂದರ್ಶಿಸಿದ್ದರು ಸ್ನೇಹಿತರೆ. ಅಂದರೆ ಕಾಶಿ, ಚಾರ್ಧಾಮ್ ಮತ್ತು ಜಗನ್ನಾಥ್ ಪುರಿ ಇವುಗಳು ಶ್ಯಾಮ ಅವರು ಭೇಟಿ ನೀಡಿದ ಕೆಲವು ಪ್ರಸಿದ್ಧ ಯಾತ್ರಾ ಸ್ಥಳಗಳಾಗಿದ್ದವು ಸ್ನೇಹಿತರೆ. ಅಂದರೆ ಈ ಪ್ರಪಂಚದಲ್ಲಿ ಎಲ್ಲೆಲ್ಲಿ ಒಂದು ಒಳ್ಳೊಳ್ಳೆ ಯಾತ್ರಾ ಸ್ಥಳಗಳಿದಾವೆ, ಭಗವಂತನ ಅವತಾರಗಳು ನೆಲೆಯಾಗಿದಾವಲ್ಲ, ಅಲ್ಲೆಲ್ಲ ಕಡೆ ಬಾಬಾ ಅವರು ಅವರನ್ನ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಸಾಧ್ಯನೇ ಇಲ್ಲ, ನಮ್ಮ ಹತ್ರ ಹಣ ಇದೆ, ಇವತ್ತು ನಾಳೆ ನಾವು ಕಾಶಿ ಯಾತ್ರೆ ಮಾಡೋಣ ಅಂದ್ರೆ ಆಗತ್ತಾ? ಯೋಚನೆ ಮಾಡ್ರಿ. ಆ ಬಾಬಾ ಶ್ಯಾಮ ಅವ್ರ ಹತ್ರ ಹಣ ಇರಲಿಲ್ಲ, ಆದ್ರೆ ಅವ್ರು ಬಾಬಾರವರ ಒಂದು ಎಷ್ಟು ಒಂದು ದೈವತ್ವ ಇತ್ತು ಅಂದ್ರೆ ಅವ್ರು ಯಾವ್ದಾದ್ರು ಮೂಲಕ ಶ್ಯಾಮ ಅವರನ್ನ ಕಳಿಸ್ಬಿಡ್ತಿದ್ರು. ಯಾರೋ ಈಗ ಅವರನ್ನ ಯಾರೋ ಒಬ್ರು ಬನ್ನಿ ನಾವು ಕರ್ಕೊಂಡು ಹೋಗ್ತೀವಿ ನಮ್ಮ ಖರ್ಚಲ್ಲಿ ಅಂತ ಬಾಬಾ ಅವರನ್ನ ಯಾರೆಲ್ಲ ಕರಿತಿದ್ರಲ್ಲ ಅಲ್ಲೆಲ್ಲ ಶ್ಯಾಮ ಅವರನ್ನೇ ನನ್ನ ಪರವಾಗಿ ನನ್ನ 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 ದೈವಗುಣವೇ ಇವನ ಹತ್ರ ಇದ್ದಾವೆ, ಇವನನ್ನೇ ಕರ್ಕೊಂಡು ಹೋಗ್ರಿ ಅಂತ ಎಲ್ಲ ಕಡೆ ಶ್ಯಾಮ ಅವರನ್ನೇ ಬಾಬಾ ಅವರವರು ಕಳಿಸಿ ಪ್ರಸಿದ್ಧ ತೀರ್ಥಯಾತ್ರೆಗಳ ಕ್ಷ ಕ್ಷೇತ್ರಗಳನ್ನೆಲ್ಲ ದರ್ಶಿಸುವಂತ ಪುಣ್ಯ ಭಾಗ್ಯವನ್ನ ಶ್ಯಾಮ ಅವರಿಗೆ ಬಾಬಾರವರು ಕೊಟ್ಟಿದ್ರು. ಯಾಕಂದ್ರೆ ಎಲ್ಲ ಕಡೆ ಅವರೇ ನೆಲೆಯಾಗಿದ್ದಾರೆ. ಅವರು ನೆಲೆಯಾಗಿರೋ ಸ್ಥಳಗಳನ್ನ ಅವರೇ ಹೋಗಿ ನೋಡೋ ಅಂತ ಅವಶ್ಯಕತೆ ಇರೋದಿಲ್ಲಲ್ಲ. ಇದೇ ಅದರ ಅರ್ಥ ಸ್ನೇಹಿತರೆ, ಗೂಢಾರ್ಥ ಇದೆ. ನನ್ನ ಸ್ಥಳಗಳನ್ನ ನಾನೇ ನೋಡೋದ್ರಲ್ಲಿ ಅರ್ಥ ಇಲ್ಲ, ನನ್ನ ಜೊತೆಗಿರೋ ನೀನ್ ಹೋಗಿ ಎಲ್ಲ ನೋಡ್ಕೊಂಡ್ ಬಾ, ಇದೇ ನಾನು ನಿನಗೆ ಕೊಡ್ತಾ ಇರೋ ಪುಣ್ಯ ಪ್ರಾಪ್ತಿಯ ಫಲ ಅಂತ ಹೇಳಿ ಬಾಬಾರವರು ಎಲ್ಲಾ ಕಡೆ ಅಂದ್ರೆ ಎಲ್ಲಾ ಕಡೆ ಬಹುತೇಕ ಒಂದು ತೊಂಬತ್ತೊಂಬತ್ತು ಭಾಗದಷ್ಟು ಎಲ್ಲಾ ಕಡೆ ಅವರು ತೀರ್ಥಯಾತ್ರೆಗಳನ್ನ ಮಾಡಿದ್ರಂತೆ ಸ್ನೇಹಿತರೆ ಆಗಿನ ಕಾಲದಲ್ಲಿ. ಈಗ ದೇವಸ್ಥಾನಕ್ಕೆ ಹೋಗಿ ಮರಳಿ ಬರ್ತೀವಿ ಅನ್ನೋದು ಗ್ಯಾರಂಟಿ ಇಲ್ಲದೆ ಓಡಾಡ್ತೀವಿ ನಾವು ಯಾವುದೇ ತೀರ್ಥಕ್ಷೇತ್ರಗಳಿಗೆ ಹೋಗ್ಬೇಕಾದ್ರು. ಆದ್ರೆ ಬಾಬಾನ ಆಶೀರ್ವಾದ ಇದ್ದಿದ್ರಿಂದನೇ ಶ್ಯಾಮ ಈ ಎಲ್ಲ ತೀರ್ಥ ಯಾತ್ರೆಗಳ ಕ್ಷೇತ್ರಗಳನ್ನ ದರ್ಶನವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ ಸ್ನೇಹಿತರೆ. ಪ್ರತಿನಿತ್ಯ ಬಾಬಾ ಅವರಿಗೆ ಹಲವಾರು ಪತ್ರಗಳು ಬರ್ತಾ ಇರ್ತವೆ. ಶ್ಯಾಮ ಅವರು ಅದನ್ನ ಜೋರಾಗಿ ಹೇಳಿ ಬಾಬಾರವರಿಗೆ ಓದಿ ಹೇಳ್ಬೇಕಾಗಿರುತ್ತೆ ಸ್ನೇಹಿತರೆ. ಈ ರೀತಿ ಬಾಬಾ ಪತ್ರಗಳಿಗೆ ಉತ್ತರ ಬರೆದು ಸಹ ಕಳಿಸ್ಬೇಕಾಗಿರುತ್ತೆ. ಈ ರೀತಿ ಕೆಲಸವನ್ನೇ ಶ್ಯಾಮ ಅವರು ಬಾಬಾರ ಹತ್ರ ಮಾಡ್ತಾ ಇರ್ತಾರೆ. ಹಣವನ್ನ ಕಳಿಸಿದ್ರೆ ಅದನ್ನ ಹೋಗಿ ಅಂಚೆ ಕಚೇರಿಗಳಿಗೆ ಹೋಗಿ ಅಲ್ಲಿಂದ ಅದನ್ನ ಬಿಡಿಸ್ಕೊಂಡು ಬಾಬಾರವರಿಗೆ ಕೊಡ್ತಾ ಇರ್ತಾರೆ. ಈ ರೀತಿ ಕೆಲಸ ಸಹ ಶ್ಯಾಮ ಅವರೇ ಮಾಡ್ತಾ ಇರ್ತಾರೆ, ಶ್ರದ್ಧೆಯಿಂದ ಮಾಡ್ತಾ ಇರ್ತಾರೆ. ಹೀಗೆ ಅವರು ಒಂದು ಬಾಬಾ ಅವರಿಗೆ ಸರಿಯಾದ ಹಣವನ್ನು ನೀಡದೇ ಇರ್ತಾನೆ ಇರಲಿಲ್ಲ. ಯಾವಾಗ್ಲೂ ಸಹ ತಮಗೇನು ಹಣ ಅಲ್ಲಿ ಬಿಡಿಸ್ಕೊಂಡ್ ಬರ್ತಿದ್ರೆ ನನ್ನ ಪರಿಪೂರ್ಣವಾಗಿ ಕೊಡ್ತಾ ಇರ್ತಾರೆ ಸ್ನೇಹಿತರೆ. ಹೀಗಿರುವಾಗ ಒಮ್ಮೆ ಭಕ್ತರೊಬ್ಬರು ಬಾಬಾ ಅವರಿಗೆ ಎರಡು ರೂಪಾಯಿಗಳ ಪೋಸ್ಟರಲ್ಲಿ ಕಳಿಸಿರ್ತಾರೆ, ಹಣದ ಆದೇಶದ ಮೂಲಕ ಕಳಿಸಿರ್ತಾರಲ್ಲ. ಶ್ಯಾಮ ಅವರು ಅಂಚೆ ಕಚೇರಿಗೆ ಹೋಗಿ ಅದನ್ನು ಬಿಡಿಸ್ಕೊಂಡ್ ಬರ್ಬೇಕಾಗಿರುತ್ತೆ. ನಂತರ ಅಂಚೆ ಕಚೇರಿಯಿಂದ ವಾಪಸ್ ಬರುವಾಗ ಬಿಡಿಸ್ಕೊಂಡು ಬರ್ಬೇಕಾದ್ರೆ ಮಧ್ಯದಲ್ಲಿ ಅವರು ತಮ್ಮ ಮನಸ್ಸನ್ನ ಬದಲಾಯಿಸ್ಕೊಳ್ತಾರೆ. ಚಂಚಲತೆ ಅಂತಾರಲ್ಲ ಇದನ್ನೇ, ಎಂತಹವರಿಗೂ ಚಂಚಲತೆ ಇದ್ದೇ ಇರುತ್ತೆ. ಬಾಬಾ ಜೊತೆಗಿದ್ದ ಶ್ಯಾಮ ಅವರಿಗೂ ಕೂಡ ಒಂದೊಮ್ಮೆ ಈ ಚಂಚಲತೆ ಕಾಡೇ ಬಿಡ್ತು ನೋಡ್ರಿ. ದುಡ್ಡು ಅನ್ನೋದು ಯಾವ ರೀತಿ ಮನುಷ್ಯನ ಪರಿವರ್ತನೆಗೊಳಿಸುತ್ತೆ ಅಂದ್ರೆ, ಬಾಬಾರ ಹತ್ರ ಅನೇಕ ರೀತಿಯಲ್ಲಿ ಹಣ ಬಂದು ಶೇಖರಣೆ ಆಗ್ತಿತ್ತು ಅಂದ್ರೆ ಆ ದುಡ್ಡನ್ನ ನೋಡಿ ಪಕ್ಕದಲ್ಲಿರೋ ನಮಗೆ ಅಯ್ಯೋ ಅದ್ ನನ್ನ ಹತ್ರ ಇದ್ದಿದ್ರೆ ನನ್ನ ಸಮಸ್ಯೆಗಳನ್ನೆಲ್ಲ ಬಗೆಹರಿಸ್ಕೊಳ್ತಿದ್ದೆ ಅಂತ ನಾವೇನ್ ಅನ್ಕೊಳ್ತೀವಲ್ಲ. ಈಗ ನಾವೆಲ್ಲ ಒಂದ್ ಹತ್ರ ಕೆಲಸ ಮಾಡ್ತಿರುತ್ತೆ ಇರ್ತೀವಿ ಅಂತ ಇಟ್ಕೊಳ್ತಲ್ಲ, ಓನರ್ ಹತ್ರ ಸಿಕ್ಕಾಪಟ್ಟೆ ದುಡ್ಡಿರುತ್ತೆ, ಅದನ್ನ ನೋಡಿ ಅಯ್ಯೋ ಅಷ್ಟು ದುಡ್ಡಿದೆ ಅದ್ರಲ್ಲಿ ನಂಗೊಂದ್ ಸ್ವಲ್ಪ ಸಿಕ್ಕಿದ್ರೆ ನನ್ನ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ತೀನಿ ಅಂತ ಹೇಳಿ ನಮ್ಮ ಮನಸ್ಸು ಯಾವ ರೀತಿ ಚಂಚಲೆ ಚಂಚಲತೆ ಹೊಂದುತ್ತಾ, ಅದೇ ರೀತಿ ಶ್ಯಾಮ ಅವರು ಕೂಡ ಬಾಬಾರವ್ರಿಗೆ ಈ ರೀತಿ ದಿನನಿತ್ಯ ಹಣದ ಹೊಳೆ ಹರಿದು ಬರ್ತಾ ಇರೋದನ್ನ ನೋಡಿ ಅವ್ರ ಮನಸ್ಸಲ್ಲೂ ಕೂಡ ಒಂದು ದಿನ ಈ ಚಂಚಲತೆ ಆವರಿಸೇ ಬಿಡ್ತು. ಅವರು ಕೂಡ ಆ ಎರಡು ರೂಪಾಯಿಗಳನ್ನ ಬಾಬಾರವರಿಗೆ ಕೊಡ್ಲೇ ಇಲ್ಲ. ಕೂಡ ತಮ್ಮ ಮನಸ್ಸನ್ನ ಬದಲಾಯಿಸಿಕೊಂಡು ಹಣವನ್ನ ಬಾಬಾರವರಿಗೆ ಹಿಂದಿರುಗಿಸದೇ ಇರಲು ನಿರ್ಧಾರ ಮಾಡ್ತಾರೆ. ಅಷ್ಟೇ ಅಲ್ಲದೆ ಅವರು ಆ ಹಣವನ್ನ ದ್ವಾರಕಾಮಾಯಿಯ ಒಳಗೆ ಮುಚ್ಚಿಡ್ತಾರೆ. ದ್ವಾರಕಾಮಾಯಿಯ ಒಳಗೆ ಮುಚ್ಚಿಡ್ತಾರೆ. ಬಾಬಾರವರ ಬಾಬಾರವರು ಇರದೇ ಅಲ್ಲಿ, ಅವರು ತಾಯಿ ಅಂತ ಹೇಳದೆ ದ್ವಾರಕಾಮಾಯಿನ ಅವರು ಅಲ್ಲೇ ವಾಸವಾಗಿರ್ತಾರೆ ಅನ್ನೋದನ್ನ ಮರೆತು ಕೂಡ ಅದನ್ನ ಒಳಗೆ ಇರುವ ರಥವನ್ನ ಇರಿಸಿರ್ತಾರಲ್ಲ ಕೋಣೆ, ಅಲ್ಲಿ ಒಂದು ಬೃಹತ್ ಬಾಗಿಲಿರುತ್ತೆ. ಶ್ಯಾಮ ಅವರು ಆ ಎರಡು ರೂಪಾಯಿಗಳನ್ನ ಆ ಬಾಗಿಲ ಮೇಲೆ ಗೋಡೆಯಲ್ಲಿ ಇದ್ದ ಒಂದು ಸಣ್ಣ ಕಿಂಡಿಯಲ್ಲಿ ಕಂದರ ಒಂದರಲ್ಲಿ ಬಚ್ಚಿಡ್ತಾರೆ. ಆದ್ರೆ ಸರ್ವಾಂತರ್ಯಾಮಿಯಾದ ಸಾಯಿಬಾಬಾ ಒಂದೂ ಮಾತನಾಡದೆ ಸುಮ್ಮನೆ ಮೌನವಾಗಿರ್ತಾರೆ. ಎಲ್ಲದೂ ತಿಳಿದಿರತ್ತೆ, ಯಾಕೆ ಎರಡು ರೂಪಾಯಿ ಬಿಡಿಸ್ಕೊಂಡು ಬಂದಿಲ್ಲ, ನನಗೆ ಯಾಕೆ ಕೊಟ್ಟಿಲ್ಲ, ಯಾವುದನ್ನು ಪ್ರಶ್ನೆ ಮಾಡಲ್ಲ, ಸುಮ್ಮನೆ ಇರ್ತಾರೆ. ಆದ್ರೆ ಶ್ಯಾಮ ಅವರು ತಮ್ಮ ಮನದಲ್ಲಿಯೇ ದೇವ ಅವರಿಗೆ ಇದು ಗೊತ್ತಾಗಲ್ಲ, ಈ ವಿಷಯ ಗೊತ್ತಾಗ್ಲೇ ಇಲ್ಲ ನೋಡು ಅಂತೇಳಿ ಅವ್ರ ಮನಸ್ಸಲ್ಲಿ ಅನ್ಕೊಂಡು ಅವರು ಸಹ ಸುಮ್ಮನೆ ಇರ್ತಾರೆ. ಹೀಗೆ ಇದ್ದಾಗ ಒಂದು ದೊಡ್ಡ ಅನಾಹುತವೇ ನಡೆದೋಗುತ್ತೆ. ಒಂದು ರಾತ್ರಿ ಶ್ಯಾಮ ಅವರ ಮನೆಯಲ್ಲಿ ಕಳ್ತನವಾಗ್ಬಿಡತ್ತೆ. ಇನ್ನೂರೈವತ್ತು ರೂಪಾಯಿಗಳು ಕಳ್ತನ ಆಗ್ಬಿಡತ್ತೆ. ಯಾರೋ ತೆಗೆದುಕೊಂಡು ಹೋಗ್ಬರ್ತಾರೆ. ಇದರಿಂದ ಅವ್ರಿಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ಕಳ್ಳರಿಗಾಗಿ ಎಲ್ಲ ಕಡೆ ಶೋಧ ನಡೆಸ್ತಾರೆ. ಕೊನೆಗೆ ಪೊಲೀಸರಿಗೂ ಸಹ ದೂರು ನೀಡ್ತಾರೆ. ಆದರೆ ಅದರಿಂದ ಯಾವುದೇ ರೀತಿ ಉಪಯೋಗ ಆಗೋದಿಲ್ಲ, ತುಂಬಾ ಸುಳಿವೂ ಸಿಗೋದಿಲ್ಲ ಅವರಿಗೆ. ಇದರಿಂದ ಅವರಿಗೆ ಬಹಳ ಮನಸ್ಸಿಗೆ ಬೇಜಾರಾಗ್ಬಿಡುತ್ತೆ. ಅವರು ಮರಳಿ ಅವರಿಗೆ ಹಣ ಸಿಗ್ಲೇ ಇಲ್ಲಲ್ಲ, ಅಥವಾ ತುಂಬಾ ಬೇಜಾರಾಗ್ಬಿಡತ್ತೆ ಅವರಿಗೆ. ಏನ್ ಮಾಡೋದು ಅಂತ ಗೊತ್ತಾಗೋದಿಲ್ಲ. ಆಗ ತೀವ್ರ ಹತಾಶರಾಗಿ ಅವರು ಶ್ಯಾಮ ಬಾಬಾರವ್ರಿಗೆ ಬಳಿಗೆ ಬರ್ತಾರೆ. ಅವರನ್ನ ಉದ್ದೇಶಿಸಿ, ಬಾಬಾ, ನಮ್ಮ ಮನೆಯಲ್ಲಿ ಕಳ್ತನವಾಗಿದೆ, ಕಳ್ಳರು ಇನ್ನೂರೈವತ್ತು ರೂಪಾಯಿಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ ನಂದು, ಆದ್ರೂ ನೀವು ಸುಮ್ಮನೆ ಇದ್ದೀರಿ, ನಿಮ್ಗೆಲ್ಲ ಗೊತ್ತಿದೆ, ಆದ್ರೂ ಸಹ ನೀವು ಸುಮ್ಮನೆ ಕುಳಿತಿರ್ತೀರಿ, ಏನೂ ನನಗೆ ತಿಳಿ ಗೊತ್ತೇ ಇಲ್ಲ ಅನ್ನೋ ರೀತಿಯಲ್ಲಿ ಮೌನವಾಗಿ ಕುಳಿತಿದ್ದೀರಿ. ಬರೋ ಜ ಊರಾಗಿರೋ ಜನಕ್ಕೆ, ಬರ್ತಾ ಇರೋ ಜನಕ್ಕೆ, ಎಲ್ಲಾ ಕಡೆಯಿಂದ ಮೂಲೆ ಮೂಲೆಯಿಂದ ಬರ್ತಾ ಇರೋ ಜನಕ್ಕೆ ಎಲ್ಲ ಪರಿಹಾರ ಕೊಡ್ತಾ ಇದ್ದೀರಿ, ಸಮಸ್ಯೆಗಳನ್ನ ಬಗೆಹರಿಸ್ತಾ ಇದ್ದೀರಿ. ಅವ್ರು ಇವತ್ತು ಬರ್ತಾ ಇದ್ದಾರೆ ಅಂದ್ರೆ ನಿಮ್ಗೆ ಹಿಂದಿನ ಮುಂದಿನ ದಿವಸನೇ ಗೊತ್ತಾಗ್ಬಿಡುತ್ತೆ. ಅವ್ರು ಹಿಂದಿನ ದಿವಸ ರೆಡಿ ಮಾಡ್ಕೊಂಡಿರ್ತಾರೆ ಬರೋಣ ಅಂತೇಳಿ, ಆಗ್ಲೇ ನಿಮಗೆ ಗೊತ್ತಾಗ್ಬಿಡಿರುತ್ತೆ. ಅವರಿಗೋಸ್ಕರ ಕಾಯ್ತಾ ಇರ್ತೀರಿ, ಅವರಿಗೋಸ್ಕರ ಸಿದ್ಧತೆನ ಮಾಡ್ರಿ ಅಂತೇಳಿ ನಮಗೆ ಆಜ್ಞೆ ಮಾಡ್ತೀರಿ, ಎಲ್ಲಾ ರೀತಿಲಿ ಸಿದ್ಧತೆ ಮಾಡ್ಕೊಳ್ತೀರಿ. ನಾನು ಎಷ್ಟು ವರ್ಷಗಳಿಂದ ನಿಮ್ ಜೊತೆಗೆ ಇದ್ದೀನಿ, ನಮ್ಮನೇಲಿ ಕಳ್ತನ ಆಗಿರೋ ವಿಚಾರ ನಿಮಗೆ ಗೊತ್ತಾಗ್ಲೇ ಇಲ್ವಾ? ಹಾಗಾದ್ರೆ ಅದ್ರ ಬಗ್ಗೆ ನೀವೇನು ವಿಚಾರಣೆ ಮಾಡ್ಲಿಲ್ಲಲ್ಲ ಅಂತ ಹೇಳಿ ಅವ್ನು ಕೇಳ್ತಾನೆ. ಓ ಬರ್ತಾ ಇದ್ದಾರೆ ಇವತ್ತು ಅವರು ನಾ ಸನ್ನಿಧಾನಕ್ಕೆ ಅಂತ ಹೇಳಿದ ತಕ್ಷಣ ನಿಮಗೆ ಗೊತ್ತಾಗಿ ಅವರಿಗೋಸ್ಕರ ಕಾಯ್ತಾ ಕುಳ್ತಿರ್ತೀರಿ. ನಿನ್ ಪಕ್ಕದಲ್ಲಿ ಇರೋ ನಾನು ನನ್ನ ಮನೇಲಿ ಕಳ್ತನ ಆಗಿದೆ, ಅದ್ರ ಬಗ್ಗೆ ನಿನ್ಗೇನು ಗೊತ್ತಾಗ್ಲಿಲ್ಲಲ್ಲ ಬಾಬಾ ಅಂತೇಳಿ ಸಿಟ್ಟಲ್ಲಿ ಅವ್ನು ಮಾತಾಡ್ತಾನೆ. ಈಗ ಸಂತೋಷ ಆಯ್ತಾ, ನಮ್ಮ ಮನೇಲಿರೋದು ಒಂದು ಇನ್ನೂರೈವತ್ತು ರೂಪಾಯಿನೂ ಕಳ್ತನ ಮಾಡ್ಕೊಂಡೋದ್ರ ನಿಮಗೆ ಬಹಳ ಖುಷಿ ಆಯ್ತಾ ಅಂತ ಹೇಳಿ ಬಾಬಾರವರನ್ನ ಈ ರೀತಿ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇರ್ತಾನೆ ಶ್ಯಾಮ. ದೊಡ್ಡ ಮೊತ್ತ ಗೊತ್ತಾದ ಅದನ್ನೇ ಕಳ್ಕೊಂಡಿದ್ದೀನಿ ನಾನು ಅಂತನೂ ಸಹ ಹೇಳ್ತಾನೆ. ಅರೇ ದೇವ, ನೀವಲ್ಲದೆ ನಾನು ಇನ್ಯಾರ ಬಳಿ ಹೋಗ್ಲಿ, ನನ್ನ ಈ ಸಂಕಟವನ್ನು ಯಾರ ಹತ್ರ ತೋಡ್ಕೊಳ್ಳಿ, ಅದಕ್ಕೆ ಬಂದಿದ್ದೀನಿ, ಏನು ಅಂತ ಹೇಳ್ರಿ ಅಂತ ಹೇಳಿ ಅವರು ಕೇಳ್ತಾರೆ. ಶಾಂತ ಚಿತ್ತರಾಗಿ ಶ್ಯಾಮ ಅವರ ಮಾತನ್ನು ಆಲಿಸಿದ ಬಾಬಾ ನಂತರ ಶ್ಯಾಮ ಅವರನ್ನು ಉದ್ದೇಶಿಸಿ, ಶ್ಯಾಮ, ಇಷ್ಟಕ್ಕೂ ವಿಚಾರವೇನೆಂದು ಹೇಳು. ನಿನ್ನ ಮನೆಯಲ್ಲಿ ಕಳ್ತನವಾಗಿ ನೀನು ಹಣ ಕಳೆದುಕೊಂಡಿರುವ ಕಾರಣ ನಿನ್ನ ದೂರನ್ನು ಹಿಡಿದುಕೊಂಡು ನೀನು ನನ್ನ ಬಳಿಗೆ ಬಂದಿದೀಯ, ಹೌದಾ? ಆದ್ರೆ ನನ್ನ ಎರಡು ರೂಪಾಯಿಯು ಕಳ್ತನ ಆಗಿದೆ, ಅದರ ಬಗ್ಗೆ ನಾನು ಯಾರ ಆಗಿದೆಯಲ್ಲ ಅದರ ಬಗ್ಗೆ ನಾನು ಯಾರ ಬಳಿ ಹೋಗಿ ದೂರನ್ನ ದಾಖಲಿಸಲಿ ಹೇಳು ಅಂತೇಳಿ ಅವನಿಗೆ ಪ್ರಶ್ನೆ ಮಾಡ್ತಾರೆ. ಕೂಡಲೇ ಬಾಬಾರವರ ಮಾತಿನ ಅರ್ಥ ಶ್ಯಾಮ ಅವರಿಗೆ ಅರಿವಾಗ್ಬಿಡತ್ತೆ. ಓ, ಇದು ಅಲ್ಲಿಂದ ಇಲ್ಲಿಗೆ ಸಂಬಂಧ ಮಾಡ್ಬಿಟ್ಟಿದ್ದಾರೆ ಬಾಬಾ ಅಂತ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಅಂದ್ರೆ ಬಾಬಾ ಅವರಿಗೆ ನಾನು ಎರಡು ರೂಪಾಯಿ ಕದ್ದಿರೋದು ಗೊತ್ತಿಲ್ಲ ಅಂತ ಹೇಳಿ ಶ್ಯಾಮ ಅವ್ರು ಅನ್ಕೊಂಡು ಅದನ್ನ ಮುಚ್ಚಿಟ್ಕೊಂಡ್ಬಿಟ್ಟಿದ್ದಾರೆ ದ್ವಾರಕಾಮಾಯಿಲಿ. ಆದ್ರೆ ಶ್ಯಾಮ ಅವರಿಗೆ ಬಾ ಏನ್ ಅನ್ಸಿತ್ತು, ಬಾಬಾರವ್ರಿಗೆ ಸಣ್ಣ ಕಳ್ತನ ಗೊತ್ತಾಗಲ್ಲ ಬಿಡು ಅಂತ ಅನ್ಕೊಂಡಿದ್ರು ಅವ್ರು. ಆದ್ರೆ ಬಾಬಾ ಸರ್ವಾಂತರ್ಯಾಮಿ, ದ್ವಾರಕಾಮಾಯಿ ಒಡೆಯನೇ ಅವರು ಅಂತ ಹೇಳಿ ಸಣ್ಣದಾಗಿರೋ ಒಂದು ವಿಚಾರ ಅರ್ಥಕೊಳ್ದೆ ಮನಸ್ಸನ್ನ ಕ್ಷಣಕಾಲ ಚಂಚಲತೆಗೆ ಒಡ್ಬಿಟ್ಟಿರ್ತಾರೆ ಸ್ನೇಹಿತರೆ. ಆಗ ಶ್ಯಾಮ ಅವರು ಬಾಬಾರವರನ್ನ ಉದ್ದೇಶಿಸಿ, ಅರೇ ದೇವಾ, ಅಂದ್ರೆ ನೀವು ನನ್ನ ಮನೆಯಲ್ಲಿ ಈ ಕಳ್ತನ ಆಗುವಂತೆ ಮಾಡಿದ್ರಲ್ಲ, ನೀವು ಮಹಾನ್ ವ್ಯಕ್ತಿಯೇ ಸರಿ, ನಿಮ್ಮ ಎರಡು ರೂಪಾಯಿಗಳು ಕಳ್ದ ನಿಮ್ಮ ಎರಡು ರೂಪಾಯಿಯನ್ನ ನಾನು ಕಳ್ತನ ಮಾಡಿದ್ದಕ್ಕೆ ನನ್ನಂತಹ ಬಡವನ ಇನ್ನೂರೈವತ್ತು ರೂಪಾಯಿಗಳನ್ನ ಕಳ್ತನವಾಗುವಂತೆ ಮಾಡಿದ್ರ, ಇದು ಯಾವ ರೀತಿಯ ಶಿಕ್ಷೆ ನೀವೇ ಹೇಳಿ. ನನ್ನ ಇನ್ನೂರೈವತ್ತು ರೂಪಾಯಿಗಳು ಕಳುವಾಯಿತು, ನೀವು ಕೇವಲ ಎರಡೇ ಎರಡು ರೂಪಾಯಿಗಳನ್ನ ಕಳೆದುಕೊಂಡಿದ್ದೀರಿ, ಇದೆಂತಹ ನ್ಯಾಯ ನೀವೇ ಹೇಳಿ ಅಂತ ಹೇಳಿ ಅವನು ಪ್ರಶ್ನಿಸ್ತಾನೆ, ಮರು ಮರು ಪ್ರಶ್ನೆ ಮಾಡ್ತಾನೆ. ಆಗ ಬಾಬಾ ಶ್ಯಾಮ ಅವರನ್ನ ಉದ್ದೇಶಿಸಿ, ನಿನ್ನಂಥ ಬಡವನಿಗೆ ಅದು ಇನ್ನೂರೈವತ್ತು ರೂಪಾಯಿಗಳ ಎಷ್ಟು ಅಮೂಲ್ಯವೋ ನನ್ನಂತಹ ಫಕೀರನಿಗೂ ಕೂಡ ಎರಡು ರೂಪಾಯಿಗಳು ಅಷ್ಟೇ ಅಮೂಲ್ಯ ಅಂತೇಳಿ ಸಮಾಧಾನವಾಗಿ ಉತ್ತರ ಕೊಟ್ಬಿಡ್ತಾರೆ ಸ್ನೇಹಿತರೆ. ಇದರಲ್ಲೇ ಅರ್ಥ ಮಾಡ್ಕೊಳ್ರಿ ಬಾಬಾರವರ ಈ ಪವಾಡವನ್ನ, ಈ ಲೀಲೆಯನ್ನ ಅವರು ಯಾವ ರೀತಿ ಜನರಿಗೆ ಅರಿವನ್ನ ಮೂಡಿಸ್ತಾರೆ, ಯಾವ ರೀತಿ ಸರಳವಾಗಿ ಒಂದು ಪಾಠವನ್ನ ಕಲಿಸ್ತಿದ್ರು, ಸರಳವಾಗಿ ಒಂದು ದೊಡ್ಡದಾದ ಸಮಸ್ಯೆಯನ್ನ ಸರಳವಾದ ರೀತಿಯಲ್ಲಿ ಬಗೆಹರಿಸ್ತಿದ್ರು ಅಂತ ಹೇಳಿ. ಅಂದ್ರೆ ನಾವು ಭಗವಂತನ ಸೇವೆ ಮಾಡ್ಬೇಕಾದ್ರೆ ಭಗವಂತನಿಗೆ ಒಂದು ಮೀಸಲಿಟ್ಟ ಹಣದಲ್ಲೇ ಆಗ್ಲಿ, ಒಂದು ಪ್ರಾಮಾಣಿಕವಾಗಿ ಎಲ್ಲೋ ಒಂದು ಕೆಲಸ ಮಾಡ್ತಾ ಇದೀವಿ ಅನ್ನೋ ಜಾಗದಲ್ಲಾಗ್ಲಿ, ಒಂದು ಸಣ್ಣದಾಗಿ ಅದಕ್ಕೆ ಆಸೆ ಪಟ್ಟು ದುರಾಸೆ ಪಟ್ಟು ಅದರ ಎರಡು ರೂಪಾಯಿನ ನಾವು ತಗೊಂಡ್ ಬಂದ್ವಿ, ಆ ಒಂದು ನೂರು ರೂಪಾಯಿ ಅದ್ರಲ್ಲಿ ನಾವು ಏನಾದ್ರು ತಗೊಂಡ್ ಬಂದು ತಿಂದ್ವಿ ಅಂದ್ರೆ ನಮ್ದು ನೂರು ಪಟ್ಟಲ್ಲ, ಆದ್ರೆ ಎರಡು ಪಟ್ಟು ಭಗವಂತ ಕಿತ್ಕೊಂಡೇ ಕಿತ್ಕೊಳ್ತಾನೆ. ಅಂದ್ರೆ ಯಾವ್ದಾದ್ರು ದಾರಿಲಿ ಹುಷಾರಿಲ್ಲದಾಗ್ಲಿ, ಯಾವ್ದೋ ಒಂದು ಸಮಸ್ಯೆ ಆಗ್ಲಿ, ಯಾವ್ದೋ ಒಂದು ಅನಾಹುತವಾಗ್ಲಿ, ಏನಾದ್ರೂ ರೀತಿಯಲ್ಲಿ ಪಾಠ ಕಲಿಸ್ತಾರೆ ಸ ಹಂತ ಹಂತವಾಗಿ ಅನ್ನೋದಕ್ಕೆ ಶ್ಯಾಮ ಅವರಿಗೆ, ಅವರ ಪರಮ ಭಕ್ತಾದ ಶ್ಯಾಮ ಅವರಿಗೂ ರೀ ಈ ರೀತಿ ಪಾಠವನ್ನ ಕಲಿಸಿದ್ರು ಸ್ನೇಹಿತರೆ. ಅವರ ಲೀಲೆಗಳಿಗೆ ಅದು ಒಂದು ಯಾವ ರೀತಿ ಬಾಬಾರವರ ಲೀಲೆಗಳಿರ್ತಿದ್ವು ಅಂದ್ರೆ ಅದು ಭಿನ್ನವಾಗಿರ್ತಿದ್ವು, ಬಹಳ ಅತ್ಯಂತ ಸರಳವಾಗಿ ಅದು ಮನುಷ್ಯನಿಗೆ ತಕ್ಕವಾಗಿ ಅರ್ಥ ಆಗ್ಬಿಡ್ತಿತ್ತು. ಹಾಗಾಗಿ ಬಾಬಾ ಬಹಳ ಸರಳ ರೀತಿಯಲ್ಲಿ ಒಂದು ಅವತಾರ ತಾಳಿ ಬಹಳ ಸರಳವಾಗಿ ಜೀವಿಸಿ ಸರಳವಾಗಿ ಜನರಿಗೆ, ಅಂದ್ರೆ ಈಗ ದೊಡ್ಡ ತುಂಬಾ ಜನ ಈಗ ಭಕ್ತಿಯನ್ನ ಹೊಂದಿ ಬಹಳ ಪರಿಪೂರ್ಣತೆಯನ್ನ ಪಟ್ಕೊಂಡು ಒಳ್ಳೆ ರೀತಿಯಲ್ಲಿ ಜೀವನ ಮಾಡ್ತಾ ಇರ್ತಾರಲ್ಲ, ಅವ್ರ ಹತ್ರ ಭಗವಂತ ಹೋಗ್ತಾನೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಭಗವಂತ ಎಲ್ಲಿ ಒಂದು ಎಲ್ಲದೂ ಕಡಿಮೆ ಇರುತ್ತಲ್ಲ ಅವ್ರ ಹತ್ರ ಬಹಳ ಇರ್ತಾನೆ ಭಗವಂತ ಅನ್ನೋದನ್ನ ಸರಳವಾದ ರೀತಿಯಲ್ಲಿ ಈ ರೀತಿ ಸಾಯಿಯ ಅವತಾರವನ್ನ ತಾಳಿ ನಮಗೆ ವಿವರಿಸ್ತಾ ಇದ್ದಾರೆ ಸ್ನೇಹಿತರೆ. ಅಂದ್ರೆ ಅವರು ಒಂದು ಸಣ್ಣ ಕುಗ್ರಾಮದಲ್ಲಿ ಹಳ್ಳಿಯಲ್ಲಿ ಒಂದು ಬಾಬಾರವರ ಅವತಾರ ತಾಳಿ ಅಲ್ಲಿನ ಜನಕ್ಕೆ ಭಗವಂತನ ಒಂದು ಸರಳ ರೀತಿಯ ಒಂದು ವಿಚಾರಗಳನ್ನ ಮೂಡಿಸ್ತಾ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಯಾವ ರೀತಿ ಬದುಕಬೇಕು ಅಂತ ಸರಳ ರೀತಿಯಲ್ಲಿ ಸರಳ ಜನಕ್ಕೆ ಸರಳವಾದ ಉಪದೇಶಗಳನ್ನ ಮಾಡ್ತಾ ಮಾಡ್ತಾ ಈ ರೀತಿ ಜನರ ಮನಸ್ಸನ್ನ ಪರಿವರ್ತನೆ ಮಾಡುವ ಮೂಲಕ ಭಗವಂತ ಅಲ್ಲಿ ನೆಲೆಯಾಗಿ ನಿಂತರು ಸ್ನೇಹಿತರೆ. ಹಾಗಾಗಿ ಭಗವಂತ ಎಲ್ಲಾ ಕಾಲದಲ್ಲೂ ಎಲ್ಲಾ ರೀತಿಯ ಜನ್ಮಗಳನ್ನು ತಾಳ್ತಾನೆ ಇರ್ತಾರೆ. ಅದು ಬಡವರ ಹತ್ರ ಹೋಗಿ ಬಡವರ ರೀತಿಲಿ ಅಲ್ಲೊಂದು ರೀತಿಲಿ ಅವತಾರ ತಾಳಿದ್ರೆ, ಇನ್ನೊಂದ್ ಹತ್ರ ಹೋಗಿ ಇದ್ದ ತುಂಬಾ ಭಕ್ತಿಯಲ್ಲಿ ಪ್ರಾವೀಣ್ಯತೆಯನ್ನ ಪಡೆದಿರೋ ಅವ್ರ ಹತ್ರ ಹೋಗಿ ಅಲ್ಲೊಂದು ರೀತಿಲಿ ಅವತಾರ ತಾಳ್ತಾರೆ. ಈ ರೀತಿ ಭಗವಂತನ ಲೀಲೆಗೆ ಒಂದು ಅಪರಿಮಿತ, ಅದು ಯಾವುದೇ ರೀತಿ ಅದಕ್ಕೆ ಒಂದು ಪರಿಮಿತಿ ಅನ್ನೋದು ಇರೋಲ್ಲ ಸ್ನೇಹಿತರೆ. ಈ ರೀತಿ ಆಗಿದೆ ಸ್ನೇಹಿತರೆ ಬಾಬಾರವರ ಪವಾಡಗಳು. ಈ ರೀತಿ ದಿನನಿತ್ಯ ನಾವು ಬಾಬಾರವರ ಲೀಲೆಗಳನ್ನ, ಪವಾಡಗಳನ್ನ ಕೇಳ್ತಾ ಹೋದ್ರೆ ಖಂಡಿತ ಅದು ಪುಣ್ಯ ಪ್ರಾಪ್ತಿ ಆಗತ್ತೆ. ಬಾಬಾರವರೇ ಸ್ವತಃ ಹೇಳಿದ್ದಾರೆ, ನನ್ನ ಲೀಲೆಗಳನ್ನ, ನನ್ನ ಪಾರಾಯಣಗಳನ್ನ, ನನ್ನ ಸಚ್ಚರಿತ್ರೆಯನ್ನ, ನನ್ನ ಕತೆಗಳನ್ನ ನೀನು ಆಲಿಸಿದ್ರೂ ಸಾಕು, ನಿನ್ನ ಪಾಪಗಳು ನಾಶವಾಗ್ತವೆ, ನಿನ್ನ ಪುಣ್ಯ ವೃದ್ಧಿ ಆಗತ್ತೆ ಅಂತ ಬಾಬಾರವರು ಹೇಳಿದ್ದಾರೆ ಸ್ನೇಹಿತರೆ. ಇದರಿಂದ ಎಲ್ಲರಿಗೂ ಪುಣ್ಯ ವೃದ್ಧಿ ಆಗತ್ತೆ, ಪಾಪ ಅಳಿಯುತ್ತೆ. ನಾಳೆ ದಿನ ನಿಮಗೆಲ್ಲವೂ ಶುಭ ಯೋಗ ಆಗತ್ತೆ, ಒಳ್ಳೇದಾಗತ್ತೆ. ಹಾಗಾಗಿ ನಾಳೆ ಕೂಡ ಎಲ್ಲರೂ ಏಕಾದಶಿಯ, ವೈಕುಂಠ ಏಕಾದಶಿಯ ಪೂಜೆಯನ್ನ ಮಾಡ್ಕೊಡ್ರಿ, ವ್ರತವನ್ನು ಆಚರಿಸಿರಿ. ಎಷ್ಟು ಜನಕ್ಕಾಗತ್ತಷ್ಟು ಜನಕ್ಕೆ ಸರಳವಾಗಿ ಆದರೂ ಪರವಾಗಿಲ್ಲ, ಒಂದು ಪ್ರಾರ್ಥನೆಯನ್ನಾದರೂ ಮಾಡ್ಕೊಡ್ರಿ ಶುದ್ಧವಾದ ಮನಸ್ಸಿನಿಂದ ಅಂತ ಹೇಳ್ತಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.